ನಾನು ಅಭಿಷೇಕ್ ಶೃಂಗೇರಿ. ಎಸ್, ಇವತ್ತಿನ ಈ ಒಂದು ಸಂದರ್ಶನದಲ್ಲಿ ನಮ್ಮ ಜೊತೆ ಏನು ನರಸಿಂಹರಾಜಪುರ ಬ್ಲಾಕ್ ಕಾಂಗ್ರೆಸ್ನ ಪ್ರಧಾನ ಕಾರ್ಯದರ್ಶಿಗಳು, ಮೂಲತಃ ಕಾಂಗ್ರೆಸ್ ಪಕ್ಷದಿಂದ ಬೆಳೆದು ಬಂದು ಯುವ ಕಾಂಗ್ರೆಸ್ನ ಅಧ್ಯಕ್ಷರಾಗಿ ಹಲವಾರು ಜವಾಬ್ದಾರಿಗಳನ್ನ ನಿರ್ವಹಿಸಿ ಈಗ ಪ್ರಸ್ತುತ ನರಸಿಂಹರಾಜಪುರ ಬ್ಲಾಕ್ ಕಾಂಗ್ರೆಸ್ಸಿನ ಪ್ರಧಾನ ಕಾರ್ಯದರ್ಶಿಗಳಾಗಿ, ಕಡಹಿನಬೈಲು ಗ್ರಾಮ ಪಂಚಾಯಿತಿಯ ಉಪಾಧ್ಯಕ್ಷರಾಗಿ, ಕಾಂಗ್ರೆಸ್ ಪಕ್ಷದ ಅತ್ಯಂತ ನಿಷ್ಠಾವಂತ ಕಾರ್ಯಕರ್ತನಾಗಿ ಪಕ್ಷಕ್ಕಾಗಿ ಹಾಗೂ ಕಡಹಿನಬೈಲು ಗ್ರಾಮ ಪಂಚಾಯಿತಿಯ ನಾಗರಿಕಾಗಿ ಸೇವೆಯನ್ನು ಸಲ್ಲಿಸಿರುವಂತಹ ಶ್ರೀಯುತ ಸುನಿಲ್ ಕುಮಾರ್ KY ನಮ್ಮ ಜೊತೆ ಇದ್ದಾರೆ. ಸುನಿಲ್ ಕುಮಾರ್ ಅವರ ಕಾರ್ಯಕ್ರಮಕ್ಕೆ ಆತ್ಮೀಯ ಸ್ವಾಗತ. ಸರ್, ಹೇಗಿದ್ದೀರಾ?
ಚೆನ್ನಾಗಿದೆ.
ಸುನಿಲ್ ಕುಮಾರ್ ಅವರೇ, ಈಗ ಗ್ರಾಮ ಪಂಚಾಯಿತಿ ಪ್ರಧಾನ ಕಾರ್ಯದರ್ಶಿ ಇದು ಮಾತಾಡೋಕ್ಕಿಂತ ಮೊದಲನೇದಾಗಿ ಮೂಲತಃ ಸುನಿಲ್ ಕುಮಾರ್ ಅವರು ಕಾಂಗ್ರೆಸ್ ಪಕ್ಷದಿಂದ ಗುರುತಿಸಿಕೊಂಡವರು. ಒಟ್ಟಾರೆಯಾಗಿ ನಿಮ್ಮ ಒಂದು ಕಾಂಗ್ರೆಸ್ ಪಕ್ಷ ಇಷ್ಟು ವರ್ಷಗಳ ಜರ್ನಿಯನ್ನ ಒಂದು ಬಾರಿ ಮೆಲ್ಕಾಕ್ ನೋಡಿದ್ರೆ ಹೇಗನ್ಸುತ್ತೆ?
ನಾನು ಕಾಂಗ್ರೆಸ್ ಪಕ್ಷ ಬಾರ್ನು, <clears throat> ನಾನು ಹುಟ್ಟಿದ್ದೇ ಕಾಂಗ್ರೆಸ್ ಪಕ್ಷ. ನನ್ನ ಫಸ್ಟ್ ಆಫ್ ಆಲ್ ಓಟು 18 ಇಯರ್ಸಿಗೆ ಫಸ್ಟ್ ಆಫ್ ಆಲ್ ಬ್ಯಾಂಕ್ ಓಟನ್ನು ಹಾಕಿದ್ದು ನಾನು ಕಾಂಗ್ರೆಸ್ ಪಕ್ಷಕ್ಕೆ. ಅಲ್ಲಿಂದ ಕಾರ್ಯಕರ್ತನಾಗಿ ಬೆಳೆದು ಬಂದೆ. ತದನಂತರ ಡಾಕ್ಟರ್ ಹಂಶುಮಂತ್ ಅವರು ಬ್ಲಾಕ್ ಕಾಂಗ್ರೆಸ್ನ ಅಧ್ಯಕ್ಷ ಆದಂತಹ ಸಂದರ್ಭದಲ್ಲಿ ನನ್ನನ್ನು ಗುರುತಿಸಿ ಹೋಬಳಿ ಯುವ ಕಾಂಗ್ರೆಸ್ ಕಸ್ಬಾ ಹೋಬಳಿ ಯುವ ಕಾಂಗ್ರೆಸ್ ಘಟಕದ ಅಧ್ಯಕ್ಷರನ್ನಾಗಿ ನಮ್ಮನ್ನು ಆಯ್ಕೆ ಮಾಡ್ತಾರೆ. ತದನಂತರ ಹೋಬಳಿ ಯುವ ಕಾಂಗ್ರೆಸ್ನ ಅಧ್ಯಕ್ಷನಾಗಿ ಪಕ್ಷ ನನ್ನ ಜವಾಬ್ದಾರಿ ಕೊಟ್ಟಂಥ ಸಂದರ್ಭದಲ್ಲಿ ಹೋಬಳಿ ಮಟ್ಟದಲ್ಲಿ, ಕಸ್ಬಾ ಹೋಬಳಿ ಮಟ್ಟದಲ್ಲಿ ಯುವ ಕಾಂಗ್ರೆಸ್ನ ಒಂದು ಪಡೆಯನ್ನ ರಚನೆ ಮಾಡಿ ತುಂಬ ಅತ್ಯುತ್ತಮ ರೀತಿಯಲ್ಲಿ ಯುವಕರನ್ನ ಸಂಘಟಿತ ಮಾಡಿ ಪಕ್ಷಕ್ಕೋಸ್ಕರ, ಪಕ್ಷ ಸಂಘಟನೆಗೋಸ್ಕರ ಪಕ್ಷ ಸಂಘಟನೆಯನ್ನು ಮಾಡ್ತಾ, ತದನಂತರ ಮುಂದಿನ ದಿನಗಳಲ್ಲಿ ಯುವ ಕಾಂಗ್ರೆಸ್ನ ತಾಲೂಕು ಅಧ್ಯಕ್ಷಗಿರಿ ತೆರವಾದಂಥ ಸಂದರ್ಭದಲ್ಲಿ
ಸುನಿಲ್ ಕುಮಾರ್ ಅವರು ಕೂಡ ಯುವ ಕಾಂಗ್ರೆಸ್ ಇಂದ ಬೇಸಿಕ್ಲಿ ಬೆಳೆದು ಬಂದವರು.
ಹೌದೌದು.
ಆ ಕಸಬಾ ಹೋಬಳಿ ಅಧ್ಯಕ್ಷರಾಗಿ, ನಂತರ ನರಸಿಂಹರಾಜಪುರ ತಾಲೂಕಿನ ಯುವ ಕಾಂಗ್ರೆಸ್ನ ಅಧ್ಯಕ್ಷರಾಗಿ ಕೂಡ ಸೇವೆಯನ್ನು ಸಲ್ಲಿಸ್ತೀರಾ.
ಹೌದು.
ಯುವ ಕಾಂಗ್ರೆಸ್ನ ತಾಲೂಕು ಅಧ್ಯಕ್ಷರಾಗಿ ಸುನಿಲ್ ಕುಮಾರ್ ಅವರು ಮಾಡಿರುವಂತಹ ಕಾರ್ಯಚಟುವಟಿಕೆಗಳೇನು?
ಯುವ ಕಾಂಗ್ರೆಸ್ನ ತಾಲೂಕು ಅಧ್ಯಕ್ಷರಾದಂಥ ಸಂದರ್ಭದಲ್ಲಿ ತಾಲೂಕಿನಾದ್ಯಂತ ಎಲ್ಲ ಕಡೆನೂ ಸಂಘಟಿತವಾದ ಹೋರಾಟ ಮಾಡಿ ಸಮಾವೇಶಗಳನ್ನು ಮಾಡಿರುವಂಥದ್ದು. ಹಾಗೆ ಉತ್ತಮ ರೀತಿಯಲ್ಲಿ ಏನು ಆ ಸಂದರ್ಭಗಳಲ್ಲಿ ಬಂದಂಥ ಚುನಾವಣೆಗಳಲ್ಲಿ ಯುವ ಕಾಂಗ್ರೆಸ್ಸಿನ ಯುವ ಮಿತ್ರರನ್ನು ಸಕ್ರಿಯವಾಗಿ ತೊಡಗಿಸಿ ಪಕ್ಷದ ಅಭ್ಯರ್ಥಿಗಳ ಗೆಲುವಿಗೆ ಯುವ ಕಾಂಗ್ರೆಸ್ನ ವತಿಯಿಂದ.
ಅಂದ್ರೆ ಕಾಂಗ್ರೆಸ್ನ ಒಂದು ಪಕ್ಷ ಸಂಘಟನೆ ದೃಷ್ಟಿಯಲ್ಲಿ ಯುವ ಕಾಂಗ್ರೆಸ್ ಯಾವ ರೀತಿಯಾದ ಪಾತ್ರ ವಹಿಸುತ್ತೆ?
ಯುವ ಕಾಂಗ್ರೆಸ್ is back ಬೋನು. ಕಾಂಗ್ರೆಸ್ ಪಕ್ಷದ ಒಂದು ಬ್ಯಾಕ್ ಬೋನ್ ಅಂದ್ರೆ ಯುವ ಕಾಂಗ್ರೆಸ್. ಯಾಕಂದ್ರೆ ಯುವಕರಿದ್ರೆ ಮಾತ್ರ ಇವತ್ತು ಯಾವುದೇ ರಾಜಕೀಯ ಪಕ್ಷಗಳು ಇವತ್ತು ಅವರು ಸ್ಥಿರವಾಗಿ ನಿಲ್ಲಬೇಕು ಅಥವಾ ಮುನ್ನಡೆಸಬೇಕು, ಅಧಿಕಾರಕ್ಕೆ ಬರಬೇಕಿದ್ರೆ ಯುವ ಕಾಂಗ್ರೆಸ್ನ ಪಾತ್ರವೇ ಮುಖ್ಯವಾದದ್ದು. ಯುವ ಕಾಂಗ್ರೆಸ್ ಇವತ್ತು ಯಾರೇ ಇರಲಿ, ಇವತ್ತು ನಮ್ಮ DK Shivakumar ಇರ್ಬೋದು, KPCC ಅಧ್ಯಕ್ಷರು ರಾಹುಲ್ ಗಾಂಧಿ ಅವರು ಇರ್ಬೋದು, ಅಥವಾ ಯಾವುದೇ ನಾಯಕರುಗಳು ಇವತ್ತು ರಾಷ್ಟ್ರ ಮಟ್ಟದಲ್ಲಿರ್ಬೋದು, ರಾಜ್ಯ ಮಟ್ಟದಲ್ಲಿರ್ಬೋದು, ಎಲ್ಲರೂ ಬೆಳೆದು ಬಂದಿದ್ದು ಯುವ ಕಾಂಗ್ರೆಸ್ನ ಬುನಾದಿನಲ್ಲಿ. ಯುವ ಕಾಂಗ್ರೆಸ್ನಿಂದ ಬರಬೇಕು ಅನ್ನೋದೇ ನನ್ನ, ಯಾಕಂದ್ರೆ ಯಾರೇ ರಾಜಕೀಯಕ್ಕೆ ಬರುವಂತ ಯುವಕರಿಗೆ ನಾನು ಹೇಳುವಂಥದ್ದು, ಯುವ ಕಾಂಗ್ರೆಸ್ ಬೇಸ್ ಏನು NSUI ಬಂದ್ಬಿಟ್ಟು ಯುವ ಕಾಂಗ್ರೆಸ್ ಬರಬೇಕು. ಅವಾಗ ಏನಾಗ್ತದೆ, ಪಕ್ಷ ಏನು ನಮ್ಮ ಜವಾಬ್ದಾರಿಗಳೇನು, ಯಾವ ರೀತಿ ಪಕ್ಷವನ್ನು ಸಂಘಟನೆ ಮಾಡಬೇಕಾಗತ್ತೆ, ಯಾವ ರೀತಿಯನ್ನ ಮುನ್ನಡೆಸ್ಕೊಂಡು ಹೋಗ್ಬೇಕು, ಎಲ್ಲದ್ರ ಬಗ್ಗೆನೂ ಒಂದು ಆಳವಾದ ಅಧ್ಯಯನ ಅಲ್ಲಿ ಆ ಬೇಸಿಕ್ ಬಂದಾಗ ಆ ಪಕ್ಷದ ಆಳ ಉದ್ದ ಅಗಲ ಎಲ್ಲವನ್ನೂ ಅರ್ಥಕೊಂಡು ಬಂದಂಥ ಸಂದರ್ಭದಲ್ಲಿ ಪಕ್ಷದ ಕಟಾಳುವಾಗಿ ಪಕ್ಷನ ಮುನ್ನಡೆಸ್ಕೊಂಡು ಹೋಗಲಿಕ್ಕೆ ಆಗ್ತದೆ ಅನ್ನೋದು ನನ್ನ ಭಾವನೆ.
ಅಂದ್ರೆ ಯುವ ಕಾಂಗ್ರೆಸ್ ಕಾಂಗ್ರೆಸ್ ಪಕ್ಷದ ಸಂಘಟನೆ ದೃಷ್ಟಿಯಲ್ಲಿ ಒಂದು ರೀತಿಯಲ್ಲಿ ಫೌಂಡೇಶನ್ ಇದ್ದಾಗೆ ಒಪ್ತೀರಾ?
100%, 100% foundation is Yuva Congress.
ಓಕೆ, S. ಅಂದ್ರೆ ನಂತರ ದಿನಗಳಲ್ಲಿ ನೀವು ಏನು ತಾಲೂಕಿನ ಬಹುದೊಡ್ಡ ಜವಾಬ್ದಾರಿಯನ್ನ ಈಗ ತೆಗೆದುಕೊಂಡಿರುವಂತದ್ದು. ಕಳೆದ 3.5 ವರ್ಷಗಳಿಂದ ನರಸಿಂಹರಾಜಪುರ ತಾಲೂಕು ಬ್ಲಾಕ್ ಕಾಂಗ್ರೆಸ್ನ ಪ್ರಧಾನ ಕಾರ್ಯದರ್ಶಿಯಾಗಿ, ಒಂದು ಅಧ್ಯಕ್ಷ ಸ್ಥಾನ ಬಿಟ್ಟರೆ ನೆಕ್ಸ್ಟ್ ಇರುವಂತದ್ದೇ ಪ್ರಧಾನ ಕಾರ್ಯದರ್ಶಿ, ಮುಖ್ಯ ಏನು ಪ್ರಧಾನ ಕಾರ್ಯದರ್ಶಿಯಾಗಿ ಸೇವೆಯನ್ನು ಸಲ್ಲಿಸ್ತಾ ಇದ್ದಾರೆ. ಪ್ರಧಾನ ಕಾರ್ಯದರ್ಶಿಯಾಗಿ ನಿಮ್ಮ ಒಂದು ಸಂಘಟನೆ ಆಗಿರ್ಬೋದು, ನಿಮ್ಮ ಒಂದು ಕಾರ್ಯಚಟುವಟಿಕೆಗಳು ಯಾವ ರೀತಿಯಾಗಿ ನಡೀತಾ ಇದೆ?
ಪ್ರಧಾನ ಕಾರ್ಯದರ್ಶಿಯಾಗಿ ನಮ್ಮ ಪಕ್ಷದ ನಮ್ಮ ಶ್ರೀಯುತ ಶಾಸಕರಾದ ಜನಪ್ರಿಯ ಶಾಸಕರಾದ ರಾಜೇಗೌಡರು, ಡಾಕ್ಟರ್ ಹಂಶುಮಂತ್ ಅವರು, ಹಾಗೆ ಪಕ್ಷದ ಎಲ್ಲ ಹಿರಿಯ ಕಿರಿಯ ಮುಖಂಡರುಗಳು, ಯುವ ಕಾಂಗ್ರೆಸ್ ಹಾಗೂ ನಮ್ಮ ಎಲ್ಲ ಕಾರ್ಯಕರ್ತ ಬಂಧುಗಳು ಎಲ್ಲರ ಆಶೀರ್ವಾದದಿಂದ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷರಾದ ನಟರಾಜ್ ಅವರ ಅಧ್ಯಕ್ಷತೆಯಲ್ಲಿ ನಮಗೆ ಎಲ್ಲರೂ ಸೇರಿ ಪ್ರಧಾನ ಕಾರ್ಯದರ್ಶಿಯನ್ನು ಹುದ್ದೆಯನ್ನು ನಮಗೆ ನೀಡಿರ್ತಾರೆ. ತುಂಬ ಅತ್ಯುತ್ತಮ ರೀತಿಯಲ್ಲಿ ಇವತ್ತು ಪಕ್ಷ ಏನು ಬಯಸುತ್ತೆ, ಪಕ್ಷದ ಇದರಲ್ಲಿ ಇದ್ಕೊಂಡು ಅವರ ಅಚ್ಚುಕಟ್ಟಲ್ಲಿ ಇದ್ಕೊಂಡು ಯಾವ ರೀತಿ ಕಾರ್ಯ ನಿಭಾಯಿಸಬೇಕು, ಪಕ್ಷದ ಮೀಟಿಂಗ್ಗಳ ಅರೇಂಜ್ ಮಾಡೋದಿರ್ಬೋದು, ಪಕ್ಷದ ಶಾಸಕರ ಕಾರ್ಯವೈಖರಿಗಳ ಬಗ್ಗೆ ಸಾಮಾಜಿಕ ಜಾಲತಾಣಗಳಲ್ಲಿ ಇದು ಮಾಡೋದಿರ್ಬೋದು, ಆ ಎಲ್ಲ ಕಾರ್ಯವೈಖರಿಗಳನ್ನು ತುಂಬ ಅತ್ಯುತ್ತಮ ರೀತಿಯಲ್ಲಿ ಪಕ್ಷದ ಅಧ್ಯಕ್ಷರ ಒಂದು ಮಾರ್ಗದರ್ಶನ ಹಾಗೂ ಶಾಸಕರ ಹಾಗೂ ಜಿಲ್ಲಾಧ್ಯಕ್ಷರ ಎಲ್ಲ ಮುಖಂಡರುಗಳ ಮಾರ್ಗದರ್ಶನದ ಮೇರೆಗೆ ಎಲ್ಲರನ್ನು ಒಗ್ಗೂಡಿಸ್ಕೊಂಡು ಹೋಗುವಂಥ ರೀತಿಯಲ್ಲಿ ಕೆಲಸ ಮಾಡ್ತೀವಿ.
ಸುನಿಲ್ ಕುಮಾರ್ ಅವರೇ, ಕಾಂಗ್ರೆಸ್ ಪಕ್ಷದಲ್ಲಿ ನರಸಿಂಹರಾಜಪುರ ಬ್ಲಾಕ್ ಕಾಂಗ್ರೆಸ್ನಲ್ಲಿ ನೀವು ಒಂದೊಂದೇ ಹಂತ ಹಂತವಾಗಿ ಒಂದೊಂದೇ ಹುದ್ದೆಯನ್ನ ಅಲಂಕರಿಸ್ತಾ ಇರುವಂತದ್ದು. ಮೊದಲು ಯುವ ಕಾಂಗ್ರೆಸ್ನ ಕಸಬಾ ಹೋಬಳಿ ಅಧ್ಯಕ್ಷರಾಗ್ತೀರಾ, ನಂತರ ಏನು ತಾಲೂಕು ಅಧ್ಯಕ್ಷರಾಗ್ತೀರಾ ಯುವ ಕಾಂಗ್ರೆಸ್ ಇಂದು, ನಂತರ ಬೇರೆ ಜವಾಬ್ದಾರಿ ನಿರ್ವಹಿಸ್ತೀರಾ, ಪ್ರಸ್ತುತ ಪ್ರಧಾನ ಕಾರ್ಯದರ್ಶಿ ಆಗಿರುವಂತದ್ದು. ಹೇಗನ್ಸುತ್ತೆ, ಒಂದು ಖುಷಿ ಇದೆಯಾ? ಯಾಕಂದ್ರೆ ಒಂದೊಂದೇ ಹಂತ ಹಂತವಾಗಿ ಒಂದೊಂದೇ ಜವಾಬ್ದಾರಿಗಳು ಸಿಗ್ತಾ ಇರುವಂತದ್ದು, ಖುಷಿ ಇದೆಯಾ ಸುನಿಲ್ ಕುಮಾರ್ಗೆ?
100% ಖುಷಿ ಇದೆ.
ಓಕೆ
ಒಬ್ಬ ಕಾರ್ಯಕರ್ತನಾಗಿ, ನಾನು ಏನೂ ಇಲ್ಲದ ಒಬ್ಬ ಕಾರ್ಯಕರ್ತನಾಗಿ ಕಸ್ಬಾಗ ಹೋಬಳಿ ಘಟಕದ ಅಧ್ಯಕ್ಷನಾದೆ, ಅಲ್ಲಿಂದ ತಾಲೂಕು ಯುವ ಕಾಂಗ್ರೆಸ್ನ ಅಧ್ಯಕ್ಷನಾಗಿ, ಈಗ ಬಹುದೊಡ್ಡ ಜವಾಬ್ದಾರಿ. ಯಾಕಂದರೆ ಪಕ್ಷ ಅಧಿಕಾರದಲ್ಲಿ, ಸರ್ಕಾರ, ರಾಜ್ಯ ಸರ್ಕಾರ ಇದೆ, ಪಕ್ಷ ಅಧಿಕಾರದಲ್ಲಿದೆ, ಶಾಸಕರಿದ್ದಂಥ ಸಂದರ್ಭದಲ್ಲಿ ಬಹುದೊಡ್ಡ ಪಕ್ಷ ಒಂದು ಜವಾಬ್ದಾರಿ ನಮಗೆ ನೀಡಿದೆ. ತುಂಬ ತುಂಬ ನನಗೇನು ಅದ್ರ ಬಗ್ಗೆ ನನಗೆ ಪಕ್ಷಕ್ಕೆ ನಾನು ಋಣಿಯಾಗಿದ್ದೇನೆ. ಯಾವುದು
ಓಕೆ ಸುನಿಲ್ ಕುಮಾರ್, ಅದರ ಜೊತೆಯಲ್ಲಿ ಪಕ್ಷ ಸಂಘಟನೆ ಜೊತೆಗೆ ಹಿಂದಿನ ಏನು 2020ರಲ್ಲಿ ನಡೆದಂತಹ ಗ್ರಾಮ ಪಂಚಾಯತ್ ಚುನಾವಣೆಗೆ ಸುನಿಲ್ ಕುಮಾರ್ ಅವರು ಸ್ಪರ್ಧೆ ಮಾಡ್ತಾರೆ. ಸ್ಪರ್ಧೆ ಮಾಡಿದ ಸಂದರ್ಭದಲ್ಲಿ ಇಡೀ ಶೃಂಗೇರಿ ಕ್ಷೇತ್ರದಲ್ಲಿ ಕಡೆಯಿಂದ ಇಲ್ಲವೋ ಗ್ರಾಮ ಪಂಚಾಯತ್ ನೀವು ಸ್ಪರ್ಧೆಯನ್ನ ಮಾಡ್ತೀರಾ, ಅತಿ ಹೆಚ್ಚು ಲೀಡ್ಗಳ ಅಂತರದಲ್ಲಿ ಗೆಲುವನ್ನು ಸಾಧಿಸ್ತೀರಾ. ಹೇಗಿತ್ತು ಆ ಒಂದು ಗ್ರಾಮ ಪಂಚಾಯತ್ ಚುನಾವಣೆ ಆಗಿರ್ಬೋದು, ಆ ಒಂದು ಸ್ಪರ್ಧೆ ವಿಚಾರ ಏನಂತ?
ನನ್ನ ಜೀವನದಲ್ಲಿ ನಾನು ಅಚಾನಕ್ ಆಕಸ್ಮಿಕವಾಗಿ ರಾಜಕೀಯ ಕ್ಷೇತ್ರಕ್ಕೆ ನಾನು ಎಂಟ್ರಿ ಕೊಟ್ಟವನು. ಯಾವುದನ್ನು ಕೂಡ ಕೇಳಿ ಪಡೆದವನಲ್ಲ, ಯಾವ ಹುದ್ದೆನಾರ್ಬೋದು. ಎಲ್ಲವರು ಕೂಡ ದೇವರ ಆಶೀರ್ವಾದ ಹಾಗೂ ನಮ್ಮ ಪಕ್ಷದ ಹಿರಿಯ ಕಿರಿಯ ಎಲ್ಲರ ಆಶೀರ್ವಾದದೊಂದಿಗೆ ಬಂದೆ. ಹಾಗೆಯೇ 2020ರಲ್ಲಿ ಗ್ರಾಮ ಪಂಚಾಯತಿ ಚುನಾವಣೆಯ ಸಂದರ್ಭದಲ್ಲೂ ಕೂಡ ನಾನು ಯಾವತ್ತೂ ಟಿಕೆಟ್ ಬೇಕು ಅಂತ ಕೇಳಿರಲಿಲ್ಲ. ಬಹುಶಃ ನನ್ನ ಪಕ್ಷದ ಮುಖಂಡರುಗಳು, ಕಾರ್ಯಕರ್ತರು, ಯುವ ಕಾಂಗ್ರೆಸ್ ಇರ್ಬೋದು, ಹಾಗೆ ನಮ್ಮೂರಿನ ಕಡೆ ನನ್ನ ವ್ಯಾಪ್ತಿಯ ಎಲ್ಲ ನಾಗರಿಕ ಬಾಂಧವರು, ಸಾರ್ವಜನಿಕರು, ನಮ್ಮ ಪಕ್ಷದ ಕಾರ್ಯಕರ್ತ ಬಂಧುಗಳು, ನಮ್ಮ ಹಿತೈಷಿಗಳು ಬಯಕೆ ಮೇರೆಗೆ, ಅವರ ಒಂದು ಬಯಕೆ ಮೇರೆಗೆ ನಮಗೆ ನಿಲ್ಲೋದಕ್ಕೆ ಅವಕಾಶ ಮಾಡಿಕೊಟ್ರು. ತಂದ ಸಂದರ್ಭದಲ್ಲಿ ನಾನು ನಿರೀಕ್ಷೆಗೂ ಮೀರಿ ನನಗೆ ಓಟ್ ಬಂದಿರುತ್ತದೆ.
ವೋಟ್ ಬಂದಿರುವಂಥದ್ದು. ಓಕೆ, ಅಂದ್ರೆ ಸುನಿಲ್ ಕುಮಾರ್ ಅವರೇ, ಮೊದಲ ಬಾರಿ ಗ್ರಾಮ ಪಂಚಾಯತಿ ಸದಸ್ಯರಾಗ್ತೀರಾ, ಮೊದಲ ಬಾರಿ ನೀವು ಉಪಾಧ್ಯಕ್ಷರಾಗಿ ಕೂಡ ಪ್ರಸ್ತಾವನೆ ಸಲ್ಲಿಸ್ತಾ ಇರುವಂಥದ್ದು. ಉಪಾಧ್ಯಕ್ಷರಾಗಿ ಸುನಿಲ್ ಕುಮಾರ್ ಅವರ ಕೊಡುಗೆ ಏನು?
ಉಪಾಧ್ಯಕ್ಷರಾಗಿ ನಾನು 2020ರಲ್ಲಿ ಗ್ರಾಮ ಪಂಚಾಯತಿ ಸದಸ್ಯನಾಗಿದ್ದು ಕೂಡ ನಮ್ಮ ಗ್ರಾಮ ಪಂಚಾಯತಿ ವ್ಯಾಪ್ತಿಯ ನನ್ನ ಕ್ಷೇತ್ರ ಇರ್ಬೋದು, ಆ ಗ್ರಾಮ ಪಂಚಾಯತಿ ಇಡೀ ಕ್ಷೇತ್ರಗಳಿಗೂ ಕೂಡ ನಾವೆಲ್ಲ ಒಟ್ಟಾರೆ 9 ಜನ ಸದಸ್ಯರಿದ್ದೀವಿ. ನಾವೆಲ್ಲ ಒಟ್ಟಾಗಿ ಗ್ರಾಮದ ಏನು ಸರ್ವತೋಮುಖ ಅಭಿವೃದ್ಧಿಗೆ ಎಲ್ಲರೂ ಕೂಡ ಒಟ್ಟಾಗಿ ಶ್ರಮವಹಿಸಿ ಇವತ್ತು ನಮ್ಮ ಗ್ರಾಮ ಪಂಚಾಯತಿ ಕೂಡ ಎಲ್ಲ ರೀತಿಯಲ್ಲೂ ಮುಂಚೂಣಿ, ಇಡೀ ತಾಲೂಕಿನಲ್ಲಿ ಮುಂಚೂಣಿಯಲ್ಲಿದೆ.
ಓಕೆ, ಕಡಹಿನೈಲು ಗ್ರಾಮ ಪಂಚಾಯತಿಲಿ ಯಾವ ಈಗ ನಿಮ್ಮ ಒಂದು ಬೋರ್ಡ್ ಬಂದ ನಂತರ ಯಾವ ಪ್ರಮುಖವಾಗಿ ತಂದಂತ ಯೋಜನೆಗಳಾಗಿರ್ಬೋದು, ಏನ್ ಅಭಿವೃದ್ಧಿ ಕೆಲಸಗಳು ಯಾವ ರೀತಿಯಾಗಿ ನಡೀತಾ ಇದೆ?
ಅಭಿವೃದ್ಧಿ ಕೆಲಸ ಫಸ್ಟ್ ಆಫ್ ಆಲ್ ನಾನು ಹೇಳ್ಬೇಕಿದ್ರೆ ಗ್ರಾಮ ಪಂಚಾಯತಿಯಲ್ಲಿ ಬೇಸಿಕ್ ನೀಡ್ಸ್ ಅಂದ್ರೆ ಕುಡಿಯೋ ನೀರು ಇರ್ಬೋದು, ಬೀದಿ ದೀಪ ಇರ್ಬೋದು, ರಸ್ತೆಗಳಿಗೆ ಆದ್ಯತೆ ಕೊಡ್ಬೇಕು. ಆ ದೃಷ್ಟಿನಲ್ಲಿ ಹೇಳ್ಬೇಕ್ರೆ ನಮ್ಮಲ್ಲಿ ಅತಿ ಹೆಚ್ಚು ಆನೆಕಾಟ ಇರುವಂಥದ್ದು ನಿಮಗೆಲ್ಲ ಗೊತ್ತಿರುವಂಗೆ ಅತಿ ಹೆಚ್ಚು ಆನೆಕಾಟ ಕಡಿಮೆ ಗ್ರಾಮ ಪಂಚಾಯತಿ. ಆ ದೃಷ್ಟಿಕೋನದಲ್ಲಿ ನಾವು ಇಡೀ ಗ್ರಾಮ ಪಂಚಾಯತಿ, ಇಡೀ ನಮ್ಮ ನರಸಿಂಹರಾಜು 14 ಗ್ರಾಮ ಪಂಚಾಯತಿ ಹೋಲಿಸಿದ್ರೆ ಅತಿ ಹೆಚ್ಚು ಕಡೆ ಬೀದಿ ದೀಪಗಳ ಅಳವಡಿಕೆ ಮಾಡಿಕೊಂಡು ಜನಗಳಿಗೆ ರಾತ್ರಿ ಹೊತ್ತಿನಲ್ಲಿ ಎಲ್ಲೂ ಕೂಡ ಅವಘಡಗಳು ಆಗದಿದ್ದಂಗೆ ಸುಸಜ್ಜಿತ ವ್ಯವಸ್ಥೆಯಲ್ಲಿ ಬೀದಿ ದೀಪಗಳ ವ್ಯವಸ್ಥೆ ಮಾಡಿದ್ದೀವಿ. ಹಾಗೆ JJM ಏನು ಕೇಂದ್ರ ಸರ್ಕಾರ ಹಾಗೂ ರಾಜ್ಯ ಸರ್ಕಾರದ ಸಂಯೋಜಿತ ಕಾರ್ಯಕ್ರಮ JJM ನಿರಂತರ ಕುಡಿಯುವ ನೀರು ಯೋಜನೆಯನ್ನು ಎಲ್ಲ ಹಳ್ಳಿಗಳಿಗೂ ಕೂಡ ಎಲ್ಲೂ ಕೂಡ ಎಲ್ಲ ಹಳ್ಳಿಗಳು ಇಂಪ್ಲಿಮೆಂಟೇಷನ್ ಮಾಡಿ ಆ ಇಂಪ್ಲಿಮೆಂಟೇಷನ್ ಸಂದರ್ಭದಲ್ಲೂ ಕೂಡ ಎಲ್ಲ
ಈ JJM ಕಾಮಗಾರಿ ನಿಮ್ಮ ಒಂದು ಪಂಚಾಯತಿ ವ್ಯಾಪ್ತಿಯಲ್ಲಿ ಸರಿಯಾಗಿ ನಡೆದಿದೆ. ಯಾಕಂದ್ರೆ ಬಹುಶಃ ಇಡೀ ರಾಜ್ಯ ಆಗಿರ್ಬೋದು, ಕ್ಷೇತ್ರ ಅಂತ ಬಂದಾಗ JJM ಕಾಮಗಾರಿ ಬಗ್ಗೆ ಒಂದು ರೀತಿಯಲ್ಲಿ ಎಲ್ಲಾ ಕಡೆ ಅಪಸ್ವರ ಇರುವಂತದ್ದು, ಕೆಲವೊಂದು ಕಡೆಗೆ ಏನು ಹೊಂಡವನ ತೋಡಿಯಲ್ಲಿ ಮುಚ್ಚದೆ ಇರುವಂತದ್ದು, ರಸ್ತೆಯನ್ನು ಹೊಡೆದು ಕರೆಕ್ಟಾಗಿ ಅಲ್ಲಿ ಕಾಂಕ್ರೀಟ್ ಹಾಕದೇ ಇರುವಂತದ್ದು, ಹಲವಾರು ಗೊಂದಲಗಳಿರುವಂತದ್ದು JJM ಅಲ್ಲಿ. ನಿಮ್ಮ ಒಂದು ಪಂಚಾಯತಿ ವ್ಯಾಪ್ತಿಯಲ್ಲಿ ಆ ಸಮಸ್ಯೆಗಳೇನಾದ್ರು ಇದೆಯಾ?
ಅಲ್ಲ, ನಮ್ಮಲ್ಲಿ ಸಮಸ್ಯೆಗಳು ಬಂದಿದಾವೆ, ಇಲ್ಲ ಅಂತಲ್ಲ. ಬಟ್ ಸಮಸ್ಯೆಗಳು ಬಂದಂತ ಸಂದರ್ಭದಲ್ಲಿ ಸಂಬಂಧಪಟ್ಟ ಇಲಾಖೆ ಇಂಜಿನಿಯರ್ಗಳನ್ನ, ಕಾಂಟ್ರಾಕ್ಟ್ಗಳನ್ನ ಕರೆದ್ಬಿಟ್ಟು ಆ ಸಮಸ್ಯೆಗಳನ್ನ ಪರಿಹರಿಸುವ ನಿಟ್ಟಿನಲ್ಲಿ ನಾವು ಕೆಲಸ ಮಾಡಿದ್ದೇವೆ. ತುಂಬಾ ಅತ್ಯುತ್ತಮ JJM project ಬಂದಂತ ಸಂದರ್ಭದಲ್ಲಿ ನಮ್ಮ 9 ಜನ ನಾವೆಲ್ಲ ಸದಸ್ಯರು ಒಟ್ಟಾಗಿ ನಿಂತು ಆ JJM ಯಾರ ಕಾಂಟ್ರಾಕ್ಟರ್ ಅವರನ್ನ DPR ಕೂಡ ನಾವೇ ನಿಂತು ಮಾಡಿಸಿದ್ವಿ. ಕೆಲಸಗಳಂತ ಸಂದರ್ಭದಲ್ಲಿ ನಮ್ಮ ಸಂಬಂಧಪಟ್ಟ ಆಯಾ ಭಾಗದ ಚುನಾಯಿತ ಜನಪ್ರತಿನಿಧಿಗಳು ನಿಂತು ಕೆಲಸ ಮಾಡಿಸಿದ್ದಾರೆ.
ಫಸ್ಟ್ ಆಫ್ ಆಲ್ ನೀರಿನ ಮೂಲ ಕಂಡ್ಕೊಳ್ಳೋದು, ಆಮೇಲೆ ಟ್ಯಾಂಕು, ಆಮೇಲೆ ಡಿಸ್ಟ್ರಿಬ್ಯೂಷನ್, ರೈಸಿಂಗ್ ಮೆನ್ಯು, ಎಲ್ಲ ರೀತಿಯಲ್ಲೂ ಎಲ್ಲ ಕೂಡ ಆ ರೀತಿ ಸಮಸ್ಯೆಗಳು ಬಂದಿದಾವೆ, ಬಂದಿಲ್ಲ ಅಂತಲ್ಲ. ಬಂದಂತ ಸಂದರ್ಭದಲ್ಲಿ ಅದನ್ನ ಯಾವ ರೀತಿಯಲ್ಲಿ ಸರಿಪಡಿಸ್ಕೊಂಡು ಬಗ್ಗೆ ಕ್ರಮ ವಹಿಸಿ ಅದನ್ನ ಸರಿಪಡಿಸ್ಕೊಂಡು ಒಳ್ಳೆ ರೀತಿಯಲ್ಲಿ ಸುಸಜ್ಜಿತವಾಗಿ ಆಲ್ಮೋಸ್ಟ್ 80% ನಮ್ಮ ಗ್ರಾಮ ಪಂಚಾಯತ್ ವ್ಯಾಪ್ತಿನಲ್ಲಿ ಇವತ್ತು JJM ಕಾರ್ಯಕ್ರಮ ಯಶಸ್ವಿಯಾಗಿ ನಡೀತಾ ಇದೆ. ಇನ್ನೊಂದು 20% ಆಲ್ರೆಡಿ ಟೆಂಡರ್ ಪ್ರೊಸೆಸ್ ಮುಗಿದು ಇಂಪ್ಲಿಮೆಂಟೇಷನ್ ಗುದ್ಲಿ ಪೂಜೆಗಳಾಗ್ಯವೆ, ಕಾಮಗಾರಿ ಪ್ರಗತಿಯಲ್ಲಿದೆ.
ಸುನಿಲ್ ಕುಮಾರ್ ಅವರೇ, ಪ್ರಮುಖವಾಗಿ ಈಗ ಗ್ರಾಮ ಪಂಚಾಯತಿ ಇನ್ನೇನು 5-6 ತಿಂಗಳಲ್ಲಿ ಮತ್ತೊಮ್ಮೆ ಚುನಾವಣೆ ಬರ್ತಾ ಇರುವಂತದ್ದು. ಬಹುಶಃ ನವೆಂಬರ್ ಡಿಸೆಂಬರ್ನಲ್ಲಿ ಗ್ರಾಮ ಪಂಚಾಯತ್ ಚುನಾವಣೆ ಬರುವ ಸಾಧ್ಯತೆ ಹೆಚ್ಚಳವಾಗಿರುವಂತದ್ದು. ಮತ್ತೊಮ್ಮೆ ಎರಡನೇ ಬಾರಿ ಸುನಿಲ್ ಕುಮಾರ್ ಅವರು ಗ್ರಾಮ ಪಂಚಾಯತ್ ಚುನಾವಣೆ ಸ್ಪರ್ಧೆ ಮಾಡ್ತಾರಾ?
ಇಲ್ಲ, ನಾನು ಅದ್ರ ಬಗ್ಗೆ ಈಗ ಯಾವುದೇ ಯೋಚನೆಗಳಿಲ್ಲ. ಯಾಕಂದ್ರೆ ನಮ್ಮಲ್ಲೂ ಇದ್ದಾರೆ, ಎಲ್ಲ ಬಾರಿ ನಾವೇ ಇರಬೇಕು ಅನ್ನೋದು ನಮ್ದು ತಪ್ಪು ಕಲ್ಪನೆ. ಇಲ್ಲ, ನಮ್ಮಲ್ಲೂ ಇದ್ದಾರೆ ಪಕ್ಷದಲ್ಲಿ ನಿಷ್ಠಾವಂತರು, ಇನ್ನೊಬ್ಬರು ಬೇರೊಬ್ಬರಿಗೆ ಅವಕಾಶ ಮಾಡಿಕೊಡ್ಬೇಕು ಅಂತ ನಾನು ಕೇಳ್ಕೊಂತೀನಿ.
ಅದರ ಜೊತೆಲಿ ಈಗ ತಾಲೂಕ್ ಪಂಚಾಯತ್, ಜಿಲ್ಲಾ ಪಂಚಾಯತ್ ಚುನಾವಣೆ ಕೂಡ ಬರ್ತಾ ಇದೆ. ಏನಾದ್ರೂ ಗ್ರಾಮ ಪಂಚಾಯತಿಯಿಂದ ಪ್ರಮೋಷನ್ ಏನಾದ್ರೂ ಬಯಸ್ತಾ ಇದ್ದಾರಾ ಸುನಿಲ್ ಕುಮಾರ್ ಅವರು?
ಇಲ್ಲ, ನಾನು ಯಾವುದನ್ನು ಕೂಡ ಬಯಸಿಲ್ಲ, ಯಾವುದನ್ನು ಕೂಡ ನನ್ನ ಮನಸ್ಸಲ್ಲೂ ಇಲ್ಲ.
ಏನ ತಾಲೂಕ್ ಪಂಚಾಯತಿಗೆ ಸ್ಪರ್ಧೆ ಮಾಡುವ ಏನಾದ್ರು?
ಇಲ್ಲ, ದಯವಿಟ್ಟು ಇಲ್ಲ, ಇಲ್ಲ, ಆ ರೀತಿ ಯಾವುದೂ ಇಲ್ಲ, ಯಾವುದು ನನ್ನ ಮನಸ್ಸಲ್ಲಿ ಇಲ್ಲಿವರೆಗೂ ಇಲ್ಲ.
ಯಾವುದೇ ರೀತಿಯ ಆಸೆ? ಓಕೆ.
ಪಕ್ಷ ಇಲ್ಲಿ ತನಕ ನಾನು ಅದೇನು ಹೇಳ್ತೀನಿ, ಹಬಾರಿ ಆಗಿದ್ದೇನೆ ಪಕ್ಷಕ್ಕೋಸ್ಕರ. ನನ್ನ ಪಕ್ಷದ ನಿಷ್ಠಾವಂತ ಕಾರ್ಯಕರ್ತರು, ನನ್ನ ಯುವ ಕಾಂಗ್ರೆಸ್, ನನ್ನ ಬೇಸ್ ಡೌನ್ ಯುವ ಕಾಂಗ್ರೆಸ್ ಎಲ್ಲರಿಗೂ ಕೂಡ ಋಣಿಯಾಗಿದ್ದೇನೆ. ಇಲ್ಲಿ ತನಕ ನನಗೆ ಎಲ್ಲಾ ಜವಾಬ್ದಾರಿ ನೀಡಿದ್ದಾರೆ. ಮುಂದೆ ದೇವರ ಆಶೀರ್ವಾದ, ಜನಗಳ ಆಶೀರ್ವಾದ ಹಾಗೂ ಪಕ್ಷದ ಹಿರಿಯ ಕಿರಿಯ ಆಶೀರ್ವಾದದಿಂದ ಏನೇ ಅದು ದೇವ್ರ ಮೇಲೆ ಬಿಟ್ಟಿದ್ದು. ನನ್ನದಾಗಿ ನಾನು ಯಾವುದನ್ನು ಬಯಸಿ ಕೇಳುವಂಥದ್ದು ಆ ಹಿನ್ನೆಲೆ ಇರುವುದಿಲ್ಲ.
ಸುನಿಲ್ ಕುಮಾರ್ ಅದರ ಜೊತೆಯಲ್ಲಿ ನರಸಿಂಹರಾಜಪುರ ಬ್ಲಾಕ್ ಕಾಂಗ್ರೆಸ್ ಅಂತ ಬಂದಾಗ ಕಾಂಗ್ರೆಸ್ ಒಂದು ಭದ್ರ ಬುನಾದಿ ಜೊತೆಗೆ ಅತಿ ಹೆಚ್ಚು ಲೀಡ್ ಅನ್ನು ಕೊಡುವಂತ ಒಂದು ತಾಲೂಕು ನರಸಿಂಹರಾಜಪುರ. ಅದು ಬಾಳೆಹೊನ್ನೂರು ಆಗಿರ್ಬೋದು, ನರಸಿಂಹರಾಜಪುರ ಟೌನ್ ಆಗಿರ್ಬೋದು, ಎಲ್ಲಾ ಕಡೆಯೂ ಕೂಡ ಅತಿ ಹೆಚ್ಚು 5-5,500 ಮತಗಳ ಅಂತರದಲ್ಲಿ 2018 ಹಾಗೂ 23 ವಿಧಾನಸಭೆ ಚುನಾವಣೆಯಲ್ಲಿ ನೀಡಿರುವಂತದ್ದು. ಎಷ್ಟು ಖುಷಿ ಆಗುತ್ತೆ, ಯಾಕಂದ್ರೆ ಕೊಪ್ಪ ಹಾಗೂ ಶೃಂಗೇರಿಗೆ ಹೋಲ್ಸ್ಕೊಂಡ್ರೆ ನರಸಿಂಹರಾಜಪುರದಲ್ಲಿ ಹೆಚ್ಚಿನ ಲೀಡ್ ಇರುವಂತದ್ದು. ನಿಮ್ಗೆ ಎಷ್ಟು ಖುಷಿ ಆಗುತ್ತೆ ಈ ಪ್ರಮಾಣದಲ್ಲಿ ಲೀಡ್ ಬರ್ತಾ ಇರುವಂತದ್ದು?
ಎರಡು ಬಾರಿಯ ವಿಧಾನಸಭಾ ಚುನಾವಣೆಯಲ್ಲಿ 2018 23 ಚುನಾವಣೆ ನೀವು ಸ್ಟೇಟಸ್ ಅಥವಾ ಇದನ್ನ ನೀವು ಕಲೆಕ್ಟ್ ಮಾಡಿದಂಥ ಗ್ರಾಫಿಕ್ಸ್ ನೋಡಿದಾಗ ನರಸಿಂಹರಾಜಪುರ ಅತಿ ಹೆಚ್ಚು, ಶೃಂಗೇರಿ ಕ್ಷೇತ್ರದಲ್ಲಿ ಅತಿ ಹೆಚ್ಚು ನಮ್ಮ ಪಕ್ಷಕ್ಕೆ ವೋಟ್ ಬಂದಂತ ಒಂದು ತಾಲೂಕು.
ಮತ್ತೆ 23. ತಾಲೂಕು.
ಅದರಲ್ಲೂ ಕೂಡ ಕಡಿಹಿನಬೈಲು ಗ್ರಾಮ ಪಂಚಾಯಿತಿ is number 1 ಅಲ್ಲಿದೆ.
ಹೌದು. ಓಕೆ.
ನೀವು ಟೌನ್ ಬಿಟ್ಟು ನರಸಿಂಹರಾಜ ಟೌನ್ ಹೊರತುಪಡಿಸಿದ್ರೆ ಗ್ರಾಮ ಪಂಚಾಯಿತಿಗಳನ್ನ ನೀವು ಇದು ಮಾಡಿದ್ರೆ ನರಸಿಂಹರಾಜಪುರ ಅಲ್ಲ, ಇಡೀ ಕ್ಷೇತ್ರದಲ್ಲಿ, ಇಡೀ ನಮ್ಮ ಶೃಂಗೇರಿ ಕ್ಷೇತ್ರದಲ್ಲಿ ಅತಿ ಹೆಚ್ಚು ಲೀಡ್ ಕೊಡುವಂತ ಯಾವ್ದಾದ್ರು ಒಂದು ಪಂಚಾಯತಿ ಇದ್ರೆ ಅದು ಕಡಿಂಬೈಲ್ ಅಂತ ಹೇಳಕ್ಕೆ ನಾನು ಹೆಮ್ಮೆ ಪಡ್ತೇನೆ.
ಓಕೆ. ಯಾಕೆ ಈ ಪ್ರಮಾಣದಲ್ಲಿ ಈ ಒಂದು ಪಂಚಾಯತ್ ಲೀಡ್ ಬರಕ್ ಕಾರಣ ಏನು?
ಇಲ್ಲ, ಇಲ್ಲಿ ಪಕ್ಷದ ನಿಷ್ಠಾವಂತ ಕಾರ್ಯಕರ್ತರಿದ್ದೀವಿ. ಮನೆ ಮನೆಗೆ ಸೌಲಭ್ಯ. ಬಹುಶಃ ನಾನು ಹೇಳ್ಬೇಕಾದ್ರೆ 15 ವರ್ಷಗಳಲ್ಲಿ ನಮ್ಮ ಈ ಭಾಗಗಳಲ್ಲಿ ಸಾಕಷ್ಟು ರಸ್ತೆಗಳ ಅಭಿವೃದ್ಧಿ ಎಲ್ಲದಿಂದ ವಂಚಿತರಾಗಿದ್ವಿ.
ಓಕೆ
ನಮ್ಮ ಶಾಸಕರು 2018ರಲ್ಲಿ ಆಯ್ಕೆಯಾದಂಥ ಸಂದರ್ಭ 2023ರಲ್ಲೂ ಕೂಡ ಶಾಸಕರು ಅನೇಕ ಸಾಕಷ್ಟು 7 ಕೋಟಿ 90 ಲಕ್ಷ ಅನುದಾನವನ್ನ ನಮ್ಮ ಗ್ರಾಮ ಪಂಚಾಯತಿ ನೀಡುತ್ತಾರೆ ರಸ್ತೆಗಳಿಗೆ ಮೂಲಭೂತ ಸೌಕರ್ಯಗಳಿಗೆ.
ಓಕೆ
ಇವತ್ತೆಲ್ಲ ಕಡೆ ಸುಸಜ್ಜಿತವಾದ ರಸ್ತೆಗಳನ್ನು ನಿರ್ಮಾಣ ಮಾಡಿದ್ದಾರೆ. ಶಾಸಕರ ಬಗ್ಗೆ ಇವತ್ತು ಸಾರ್ವಜನಿಕರು ಕೂಡ ತುಂಬಾ
ಎಸ್, ನೀವು ಶಾಸಕರ ಬಗ್ಗೆ ಮಾತಾಡ್ತಾ ಇದ್ರೆ ಹಾಗಾಗಿ ಕೇಳ್ತೀನಿ, ಈ ಕಡೆ ಹಿನ್ನೆಲೆ ಬಯಲು ಗ್ರಾಮ ಪಂಚಾಯತಿ ಉಪಾಧ್ಯಕ್ಷರಾಗಿರೋ ಸದಸ್ಯರಾಗಿರುವಂಥದ್ದು, ಈ ಒಂದು ಪಂಚಾಯತಿಗೆ ಟಿ.ಡಿ. ರಾಜೇಗೌಡರ ಕೊಡುಗೆ ಏನು?
ಟಿ.ಡಿ. ರಾಜೇಗೌಡರ ಕೊಡುಗೆಗಳೇ ನಾನು ಹೇಳಿದೆ. ಯಾಕೆ 15 ವರ್ಷದಿಂದ ನಮ್ಮ ಪಂಚಾಯತಿ ಕಡಿಮೆ ಗ್ರಾಮ ಪಂಚಾಯತಿ, ಅದರಲ್ಲೂ ನಮ್ಮ ಸೂಸಲವಾಣಿ ಇರ್ಬೋದು, ವಿಠಲ ಗ್ರಾಮ ಇರ್ಬೋದು, ಅಥವಾ ಬಾಳೆಕೊಪ್ಪ, ಈ ಗ್ರಾಮಗಳೆಲ್ಲವೂ ಕೂಡ 15 ವರ್ಷದ ಮೂಲಭೂತ ಸೌಕರ್ಯಗಳಿಂದ ವಂಚಿತ ಆಗಿತ್ತು.
ಎಸ್ ಹ್ಮ್ ಹ್ಮ್
ಯಾವ್ದೇ ಮೊಗಲು ನಮ್ಮಲ್ಲೇ ಆಲ್ಮೋಸ್ಟ್ ಎಲ್ಲ ಕಡೆ ರಸ್ತೆಗಳು ಭಾರಿ ಕಳಪೆ ನೆನೆಗುದಿಗೆ ಬಿದ್ದು ಯಾವುದೇ ರೀತಿ ಅಭಿವೃದ್ಧಿ ಕಂಡಿರಲಿಲ್ಲ. 2018ರಲ್ಲಿ ಟಿ.ಡಿ. ರಾಜೇಗೌಡರು ಶಾಸಕರಾದಂಥ ಸಂದರ್ಭದಿಂದ ಇಲ್ಲಿಯವರೆಗೆ ನಾನು 7 ಕೋಟಿ 90 ಲಕ್ಷ ಅನುದಾನವನ್ನು ರಸ್ತೆಗಳ ನಿರ್ಮಾಣಕ್ಕೆ ನಮ್ಮ ಗ್ರಾಮ ಪಂಚಾಯತಿಗೆ ನೀಡಿ ಇವತ್ತೆಲ್ಲ ಕಡೆ ಸುಸಜ್ಜಿತವಾದ ಗ್ರಾಮಾಂತರ ರಸ್ತೆಗಳು ನಿರ್ಮಾಣವಾಗಿ ಇವತ್ತು ಏನು ಟಿ.ಡಿ. ರಾಜೇಗೌಡರು ನಮ್ಮ ಶಾಸಕರು ನುಡಿದಂತೆ ನಡೆದಿದ್ದಾರೆ. ಅವರೇನು ನಾವು ಚುನಾವಣಾ ಸಂದರ್ಭಗಳಲ್ಲಿ ನಮ್ಮ ಪಕ್ಷದ ಹಿರಿಯರು ಕಿರಿಯರು ನಮ್ಮ ಕಾರ್ಯಕರ್ತ ಬಂಧುಗಳು ಏನು ಮನೆ ಮನೆಗೆ ಹೋಗಿ ಮತ ಕೇಳಿದಂಥ ಸಂದರ್ಭದಲ್ಲಿ ಎಲ್ಲರ ಸಾರ್ವಜನಿಕರ ಒಂದೇ ಅಭಿಪ್ರಾಯ, ನಮ್ಮ ಗ್ರಾಮಕ್ಕೆ ನಮಗೆ ಒಂದು ಒಳ್ಳೆಯ ಸುಸಜ್ಜಿತ ರಸ್ತೆ ಬೇಕು ಅಂತ ಹೇಳಿದ್ರು. ಆ ದೃಷ್ಟಿಕೋನದಲ್ಲಿ ನಾವು ಕೂಡ ನಮ್ಮ ಮನವಿಯನ್ನ ಶಾಸಕರಿಗೂ ಕೂಡ ಗೊತ್ತಿದೆ, ಕಡಿಮೇಲ್ ಗ್ರಾಮ ಪಂಚಾಯತಿ ಅತಿ ಹೆಚ್ಚು ಮತಗಳನ್ನ ಅವ್ರಿಗೆ ನೀಡಿದಾರೆ ಅಂತ ಅವ್ರಿಗೂ ಕೂಡ ಇದೆ. ಆ ದೃಷ್ಟಿಕೋನದಲ್ಲಿ ಅವರು ಕೂಡ ನಮಗೆ ಒಳ್ಳೆಯ ರೀತಿಯಲ್ಲಿ ಪೂರಕವಾಗಿ ನಮಗೆ ಸ್ಪಂದನೆ ಮಾಡಿದ್ರು. ಅದೇ 7 ಕೋಟಿ 90 ಲಕ್ಷಗಳ ಅನುದಾನವನ್ನು ನೀಡಿ ಆಲ್ಮೋಸ್ಟ್ ನನ್ನ 70% ಗ್ರಾಮಾಂತರ ರಸ್ತೆಗಳು ನಮ್ಮ ಭಾಗದಲ್ಲಿ ಎಲ್ಲವೂ ಕೂಡ ಇವತ್ತು ಕಾಮಗಾರಿ ಪೂರ್ಣಗೊಂಡು ಇವತ್ತು ಜನರ ಸುಸಜ್ಜಿತ ಓಡಾಟಕ್ಕೆ ಅನುಕೂಲವಾಗಿದೆ. ಇನ್ನು 30% ರಸ್ತೆಗಳು ಬಾಕಿ ಇದ್ದಾವೆ. ಮುಂದಿನ ದಿನಗಳಲ್ಲಿ ಅನುದಾನ ಬಂದಂಥ ಸಂದರ್ಭದಲ್ಲಿ ಶಾಸಕರು ಅದನ್ನು ಕೂಡ ನಮಗೆ ಮಾಡಿಕೊಳ್ಳಲಿದ್ದಾರೆ.
ಸುನಿಲ್ ಕುಮಾರ್, ಈಗ ನರಸಿಂಹರಾಜಪುರ ತಾಲೂಕು ಅಂತ ಬಂದಾಗ ಒಂದ್ ಕಡೆಯಲ್ಲಿ ಶಾಸಕರಾಗಿ ರಾಜೇಗೌಡರು ಇರುವಂತದ್ದು, ಪ್ರಮುಖವಾಗಿ ನಿಗಮ ಮಂಡಳಿ ಅಧ್ಯಕ್ಷ ಕೂಡ ಆಗಿರುವಂತದ್ದು, ಇನ್ನೊಂದ್ ಕಡೆ ಡಾಕ್ಟರ್ KP Anshumanth ಇರುವಂತದ್ದು, ಅವರು ಕೂಡ ಒಂದು ನಿಗಮ ಮಂಡಳಿ ಅಧ್ಯಕ್ಷ ಆಗಿರುವಂತದ್ದು, ಇನ್ನೊಂದು ಕಡೆ ಇನ್ನೊಬ್ರು ಶ್ರೀನಿವಾಸ್ ಅವರು ಇರುವಂತದ್ದು, ಅವರು ಕೂಡ ಒಂದು ಪ್ರಮುಖವಾದ ನಿಗಮ ಮಂಡಳಿ ಅಧ್ಯಕ್ಷರಾಗಿ ಸೇವೆಯನ್ನು ಸಲ್ಲಿಸ್ತಾ ಇರುವಂತ. ಆದ್ರೆ ಎಲ್ಲೋ ಒಂದ್ ಕಡೆ ನೋಡಿದ್ರೆ ಈಗ ರಾಜ್ಯ ಸರ್ಕಾರವು ಕೂಡ ಕಾಂಗ್ರೆಸ್ ಪಕ್ಷದ ಇದೆ, ನಿಮ್ಮ ಮೂವರು ಕೂಡ ನರಸಿಂಹರಾಜಪುರ ಬಹುತೇಕ ಇಲ್ಲೇ ಇರುವಂತ ಜಾಸ್ತಿ ಹೆಚ್ಚಿನದಾಗಿ ಕಾನ್ಸಂಟ್ರೇಷನ್ ಮಾಡ್ತಾರೆ. ಆದ್ರೆ ಅನುದಾನ ತರುವ ನಿಟ್ಟಿನಲ್ಲಿ ಎಲ್ಲೊಂದ್ ಕಡೆ ಮೂರು ಜನರು ವಿಫಲರಾಗ್ತಾ ಇದ್ದಾರೆ ಅಂತ ಅನ್ಸ್ತಿಲ್ವಾ?
ಇಲ್ಲ, ಈ ಮಾತಿಗೆ ನನ್ನ ಸಹಮತ ಇಲ್ಲ. ಯಾಕಂತ ಹೇಳಿದ್ರೆ ನನಗೆ ನನ್ನ ಗ್ರಾಮ ಪಂಚಾಯತಿ ವ್ಯಾಪ್ತಿನಲ್ಲಿ ಮೂವರ ಕೊಡುಗೆಗಳು ಕೂಡ ಇದೆ.
ಎಸ್ ಓಕೆ
ಡಾಕ್ಟರ್ ಅಂಶುಮಂತ್ ಅವರ ಕೊಡುಗೆಗಳು ಅಂತೇಳಿ ಅವರು ಒಂದು ಪಕ್ಷದ ನಿಷ್ಠರು, ಯಾಕೆ ಒಬ್ಬ ಪಕ್ಷವಂತ ನಿಷ್ಠಾವಂತ ಕಾರ್ಯಕರ್ತರು, ಬೇಸಿಕ್ಲಿ ಯಶಸ್ವಿ ಜಿಲ್ಲಾಧ್ಯಕ್ಷರು.
ಎಸ್ ಯಶಸ್ವಿ ಜಿಲ್ಲಾಧ್ಯಕ್ಷ, ಅದಕ್ಕೂ ಜೊತೆ
ಇವತ್ತು ಜಿಲ್ಲೆಯಲ್ಲಿ ಇವತ್ತು 5 ಜನ, ಇವತ್ತು 5 ಜನ ಇಡೀ ಚಿಕ್ಕಮಗಳೂರು 5ಕ್ಕೆ 5 ಜನ
ಎಸ್
5 ಕ್ಷೇತ್ರದ ಶಾಸಕರು, ಕಾಂಗ್ರೆಸ್ ಬೆಂಬಲಿತ ಶಾಸಕರು ಗೆದ್ದಿದ್ದಾರಿಂದ ಅವರ ಅದರ ಹಿಂದೆ ನಮ್ಮ ಡಾಕ್ಟರ್ ಅಂಶುಮಂತರ ಜಿಲ್ಲಾಧ್ಯಕ್ಷರಾದ ಅಲ್ಲ ಸಂಘಟಿತ ಅಲ್ಲ ಅಂತ 100% ಅವರ ಸಂಘಟಿತ ಹೋರಾಟವೇ ಅದರ ಬುನಾದಿ.
ಅದರ ಜೊತೆಯಲ್ಲಿ ನಮ್ಮ ಜಿಲ್ಲೆ ಹಾಗೂ ಕ್ಷೇತ್ರ ಕಂಡಂತಹ ಅತ್ಯಂತ ಸಜ್ಜನ ರಾಜಕಾರಣಿ. ಎಸ್ ಎಸ್
ಅವರ ಜಿಲ್ಲಾಧ್ಯಕ್ಷರಾಗಿ ಏನು ಹುದ್ದೆಯನ್ನು ಸ್ವೀಕರಿಸಿದ ನಂತರ ಜಿಲ್ಲೆಯಾದ್ಯಂತ ಎಲ್ಲ ಕಡೆ ಎಲ್ಲ ಪಕ್ಷದ ಇದು ಕಟ್ಟ ಕಡೆಯ ಕಾರ್ಯಕರ್ತನನ್ನು ಕೂಡ ಅವರು ಭೇಟಿಯಾಗಿ ಪಕ್ಷ ಸಂಘಟನೆ ವಿಷಯದಲ್ಲಿ ನಾನು ನೋಡಿದ್ದೀನಲ್ಲ, ನಾನು ಅಲ್ಲಿಂದ ಯುವ ಕಾಂಗ್ರೆಸ್ಸಿನ ಹೋಬಳಿ ಘಟಕದ ಅಧ್ಯಕ್ಷನಾಗಿ ಇಲ್ಲಿಂದ ತನಕ ನಾನು ಡಾಕ್ಟರ್ ಅಂಶುಮಂತ್ ಅವರನ್ನು ನೋಡಿದ್ದೀನಿ. ಅವ್ರು ನಿಷ್ಠಾವಂತ ಒಬ್ಬ ಕಾರ್ಯಕರ್ತ, ಒಬ್ಬ ಪಕ್ಷದ ಕಟ್ಟ ಕಡೆಯ ಕಾರ್ಯಕರ್ತನನ್ನು ಗುರುತಿಸುವುದರಲ್ಲಿ ಅವರು ತುಂಬಾ, ನಾನು ಅವ್ರ ಬಗ್ಗೆ ಹೆಮ್ಮೆ ಇದೆ. ಯಾಕಂದ್ರೆ ಅವ್ರು ಎಲ್ಲೂ ಕೂಡ ಅವರು ಯಾವ ಜಿಲ್ಲಾಧ್ಯಕ್ಷರಾದ್ರೂ ಕೂಡ ಒಂದು ಅವರು ಜಿಲ್ಲೆಗೆ ಮಾತ್ರ ಸೀಮಿತ ಆಗಿಲ್ಲ. ಪ್ರತಿ ಒಂದು ಬೂತ್ ಮಟ್ಟಕ್ಕೂ ಹೋಗ್ಬಿಟ್ಟು ಅಥವಾ ಒಂದು ಬೂತ್ ಮಟ್ಟದ ಯಾವುದೋ ಒಬ್ಬ ಕಾರ್ಯಕರ್ತನಿಗೆ ಏನೋ ಸಮಸ್ಯೆ ಆಗಿದೆ, ಅಸಮಾಧಾನ ಇದ್ರು ಕೂಡ ಅವರು ಪರ್ಸನಲಿ ಹೋಗಿ ಆ ಕಾರ್ಯಕರ್ತರನ್ನ ಭೇಟಿ ಆಗುವಂಥದ್ದು. ಪಕ್ಷಕ್ಕೋಸ್ಕರ ಒಬ್ರನ್ನು ಕೂಡ ಕಳ್ಕೊಳೋದಕ್ಕೆ ಅವ್ರು ಇಷ್ಟಪಡೋಲ್ಲ. ಪಕ್ಷ ಸಂಘಟಿತ ಹೋರಾಟದ ಒಂದು ಅವರ ಒಂದು ಜಿಲ್ಲಾಧ್ಯಕ್ಷ ಆದಂತಹ ಜಿಲ್ಲೆಯಾದ್ಯಂತ ಪಕ್ಷವನ್ನ ಸಂಘಟನೆ ಮಾಡಿದ್ದು, ಹೋರಾಟಗಳನ್ನ ಮಾಡಿದ್ದು, ಇದಕ್ಕೆ ಹಾಗೆ ಸಮಾವೇಶಗಳನ್ನ ಮಾಡಿದ್ದು, ಹಾಗೆ ಅದರೆಲ್ಲರ ಹಿನ್ನೆಲೆನೇ ಇವತ್ತು ಜಿಲ್ಲೆಯಲ್ಲಿ 5 ಜನ ಶಾಸಕರ ಒಂದು ಜಯಗಳಿಸುವಲ್ಲಿ ಅವರ ಹೋರಾಟವೇ, ಅವರ ಪಕ್ಷ ಸಂಘಟನೆ ಅದಕ್ಕೆ ಮುಖ್ಯ ಕಾರಣ.
ಓಕೆ, ಸುನಿಲ್ ಕುಮಾರ್ ಅವರೇ, ಈಗ ನರಸಿಂಹರಾಜಪುರ ತಾಲೂಕು ಅಂತ ಬಂದಾಗ ಇಲ್ಲಿನ ಸಾರ್ವಜನಿಕರಾಗಿರ್ಬೋದು, ರೈತರು ಒಂದು ರೀತಿಯಲ್ಲಿ ಭಯದ ವಾತಾವರಣದಲ್ಲಿ ಇರುವಂತದ್ದು. ಕಾರಣ ಆನೆಗಳ ನಿರಂತರ ದಾಳಿ. ಕಳೆದ 3 ತಿಂಗಳಿನಲ್ಲಿ 3 ಕಡೆ ಮೂವರನ್ನ ಆನೆಗ ಬಲಿ ತೆಗೆದುಕೊಂಡಿರುವಂತದ್ದು. ಸೀತೂರಲ್ಲಾಗಿರ್ಬೋದು, ಒಂದು ಕಿತ್ಲಕಾನ್ ಎಸ್ಟೇಟ್ ಮಹಿಳೆ ಆಗಿರ್ಬೋದು, ಮುತ್ತಿನಕೊಪ್ಪ ಸಮೀಪದ ಒಂದಾಗಿರ್ಬೋದು, ಮೂವರನ್ನ ಆನೆ ತುಳಿದು ಸಾಯಿಸಿರುವಂತದ್ದು. ಯಾಕೆ ಈ ಪ್ರಮಾಣದಲ್ಲಿ ಆನೆ ದಾಳಿ ಆಗ್ತಾ ಇದೆ ನರಸಿಂಹರಾಜಪುರ ತಾಲೂಕಿನಲ್ಲಿ?
ನರಸಿಂಹರಾಜಪುರ ತಾಲೂಕಿನಲ್ಲಿ ಹೌದು, ನೀವು ಹೇಳ್ದಂಗೆ ಆನೆ ಹಾವಳಿ ಭಾರಿ ಜಾಸ್ತಿ ಆಗಿದೆ. ಬಟ್ ನಾನು ಅನ್ಕೋತೀನಿ, ಬಟ್ ಅದು ನರಸಿಂಹರಾಜಪುರಕ್ಕೆ ಮಾತ್ರ ಸೀಮಿತ ಆಗಿದೆ ಅಂತ ನಾನು ಭಾವಿಸಲ್ಲ.
ಬಹುಶಃ ನಿಮ್ ಪಂಚಾಯತಿಲೇ ಅತಿ ಹೆಚ್ಚಿರ್ಬೋದು.
ಯಾಕಂದ್ರೆ ಇವತ್ತು ನೀವು ಮಾಧ್ಯಮಗಳಲ್ಲಿ ಇರ್ಬೋದು, ನೀವು ಕೂಡ ಸುದ್ದಿ ಮಾಡಿದಿರಿ. ಇವತ್ತು ಏನು ವೆಸ್ಟರ್ನ್ ಘಾಟ್, ಪಶ್ಚಿಮ ಘಟ್ಟ ಇದೆ ಎಲ್ಲಾ ಕಡೆ ಇದೆ. ಈಗ ಹಾಸನದಲ್ಲೂ ಮೊನ್ನೆ ದಾಳಿ ಆಗಿದೆ, ಮೂಡಿಗೆರೆಯಲ್ಲಿ ಆಗಿದೆ, ಸಕಲೆ ಚಿಕ್ಕಮಗಳೂರು ಆಗಿದೆ.
ಎಸ್, ಮೂಡಿಗೆರೆ ಆಗಿರ್ಬೋದು, ಹಾಸನ ಆಗಿರ್ಬೋದು, ಮಡಿಕೇರಿ, ಚಿಕ್ಕಮಗಳೂರು ಭಾಗದಲ್ಲಿ ಕಳೆದ ಹಲವು ವರ್ಷಗಳ ನಿರಂತರ ದಾಳಿ ಇದೆ.
ಹೌದು,
ಆದ್ರೆ ಶೃಂಗೇರಿ ಕ್ಷೇತ್ರ ಅಂತ ಬಂದಾಗ, ನರಸಿಂಹರಾಜಪುರ ತಾಲೂಕು ಅಂತ ಬಂದಾಗ, ಹಿಂದೆ ಇದ್ದ ಕಳೆದ 8-10 ವರ್ಷಗಳಿಗೆ ಹೋಲ್ಸ್ಕೊಂಡ್ರೆ ಅಥವಾ 3-4 ವರ್ಷಗಳಿಗೆ ಹಿಂದೆ ಹೋಲ್ಸ್ಕೊಂಡ್ರೆ ಈ ವರ್ಷ ಅತಿ ಹೆಚ್ಚಿನ ಪ್ರಮಾಣದಲ್ಲಿ ಆಗ್ತಾ ಇರುವಂತ ಆನೆಗಳು ಹೇಗೆ ಕಂಡು ಬರ್ತಾ ಇದಾವಂದ್ರೆ ಹಿಂಡಿಂಡಾಗಿ ಒಂದ್ ಕಡೆ 20 ಆನೆ, 30 ಆನೆ, ಈ ರೀತಿಯಾಗಿ ಯಾಕೆ ಒಂದೇ ಸರಿ ಈ ರೀತಿ ಆನೆಗಳ ಸಂಖ್ಯೆ ಹೆಚ್ಚಳವಾಗಿರುವಂತದ್ದು?
ಅತಿ ಹೆಚ್ಚು ಅಲ್ಲ, ಇದೇನಾಗಿತ್ತು, ಒಂದು ನಮ್ಮಲ್ಲಿ ಭದ್ರಾ ಏನು ನದಿ ಇದೆ, ನದಿಯ ತಟ್ಟದಲ್ಲಿ ಇರುವಂತದ್ದು ನಮ್ಮ ನರಸಿಂಹರಾಜಪುರ ತಾಲೂಕು.
Wild life.
ನರಸಿಂಹರಾಜಪುರದ ಇದು ಏನ್ ತಾಲೂಕು ಕಸ್ಬಾ ಹೋಬಳಿ ಏನ್ ಬರ್ತದೆ, ಇದು ಭದ್ರಾ ನದಿಯ ತಟದಲ್ಲಿ ಇರುವಂತದ್ದು. ಭದ್ರಾ ನದಿಯ ಆ ಕಡೆ ಭದ್ರಾ ವೈಲ್ಡ್ ಲೈಫ್ ಅನ್ನೋದಿದೆ. ಈ ಭದ್ರಾ ವೈಲ್ಡ್ ಲೈಫ್ ಅಲ್ಲಿ ಇದಕ್ಕೂ ಮುಂಚೆ ನೀವು ಹೇಳುವಂತದ 15-20 ವರ್ಷಗಳ ಮುಂಚೆ ಅಥವಾ 15 ವರ್ಷಗಳ ಮುಂಚೆ ಭದ್ರಾ ನದಿಯ ಆಚೆ ದಡದಲ್ಲಿ ಭದ್ರಾ ವೈಲ್ಡ್ ಲೈಫ್ ಅಲ್ಲಿ ಆನೆಗಳಿದ್ವು. ಅಲ್ಲಿ ಆಹಾರ ಕಡಿಮೆಯಾದ ಹಿನ್ನೆಲೆಯಲ್ಲಿ ಅವೆಲ್ಲ ಆಹಾರ ಅರಸಿ ಹೊಳೆಯನ್ನ ದಾಟಿ ಈ ಕಡೆ ಬಂದಂತಹದ್ದು.
ಈ ಕಡೆ ಬಂದಿರುವಂತ ಆನೆಗಳನ್ನ ಪುನಃ ಭದ್ರಾ ನದಿನ ಏನು ಬ್ಯಾಕ್ ವಾಟರ್ ಅನ್ನ ದಾಟಿಸಿ ಆ ಕಡೆ ಓಡಿಸುವ ನಿಟ್ಟಿನಲ್ಲಿ ನೀವು ಅದು ಇಲ್ಲಿನ ಒಂದು ಆಡಳಿತ ವ್ಯವಸ್ಥೆ ಆಗಿರ್ಬೋದು, ಅರಣ್ಯ ಇಲಾಖೆ ಆಗಿರ್ಬೋದು, ಅಧಿಕಾರಿಗಳಾಗಿರ್ಬೋದು, ಶಾಸಕರಾಗಿರ್ಬೋದು, ಸಂಪೂರ್ಣವಾಗಿ ಈ ಒಂದು ವಿಚಾರದಲ್ಲಿ ವಿಫಲರಾಗಿದ್ದಾರೆ ಅಂತಲ್ವಾ?
ಇಲ್ಲ ಇಲ್ಲ ಇಲ್ಲ, ಅದನ್ನ ನಾನು ಒಪ್ಕೊಳ್ತಾ ಇರಲಿಲ್ಲ. ಯಾಕಂದ್ರೆ ನನಗೆ ಗೊತ್ತಿರುವಂತ ಅಥವಾ ನಾನು ಕೂಡ ಅದರಲ್ಲಿ ಇದ್ದೀನಿ. ಇವತ್ತು ಎಲಿಫೆಂಟ್ ಟಾಸ್ಕ್ ಫೋರ್ಸ್ ಗ್ರಾಮಸ್ಥರ ಸಹಕಾರನೂ ಇದೆ ಅದು ಆ ವಿಷಯದಲ್ಲಿ.
ಎಸ್
ಅರಣ್ಯ ಇಲಾಖೆ ಯಾವುದೇ ಸಂದರ್ಭದಲ್ಲೂ ಕೂಡ ಯಾವುದೇ ರಾತ್ರಿ ರಾತ್ರಿ ಯಾವುದೇ ರೈತರ ಜಮೀನಿಗೆ ಆನೆಗಳು ಲಗ್ಗೆಟ್ಟಂತ ಸಂದರ್ಭದಲ್ಲಿ ಇವತ್ತು ಅರಣ್ಯ ಇಲಾಖೆ ಹಾಗೆ ಅರಣ್ಯ ಇಲಾಖೆಯ ಟಾಸ್ಕ್ ಫೋರ್ಸ್ ಏನಿದೆ, ಆನೆ ಟಾಸ್ಕ್ ಫೋರ್ಸ್ ತಂಡ ಏನಿದೆ, ಇವತ್ತು ಆ ಇನ್ ಟೈಮಲ್ಲಿ ಅಲ್ಲಿ ಹೋಗುವಂಥದ್ದು, ಆ ತೋಟಕ್ಕೆ ನುಗ್ಗಿದಂತಹ ಏನು ಆನೆಗಳನ್ನ ಬೆರೆಸುವಂತ ವಿಚಾರದಲ್ಲಿ. ಅದೇ ರೀತಿ ಮೊನ್ನೆನೂ ಕೂಡ ಒಂದು 15 ಡೇಸ್ ಬ್ಯಾಕ್ ಡ್ರೋನ್ ಕಾರ್ಯಾಚರಣೆ, ತಮಿಳುನಾಡಿನಿಂದ ಡ್ರೋನ್ ತಂಡವನ್ನ ಅರಣ್ಯ ಇಲಾಖೆಯವರು ತರಿಸಿ ಡ್ರೋನ್ ಮೂಲಕ ಇಲ್ಲಿಂದ ಬೆರೆಸುವಂತ. ಬಟ್ ನನಗೆ ಗೊತ್ತಿರುವಂತ ಮಾಹಿತಿ ಪ್ರಕಾರ ಅಲ್ಲ, ನನಗೆ ನನ್ನ ಅನುಭವ, ಆನೆಗಳು ನೀವು ಎಲ್ಲೇ ಬೆರೆಸಿದ್ರು ತಿರ್ಗಾ ಮತ್ತೆ ಅವು ಮತ್ತೆ ಯಥಾಸ್ಥಾನಕ್ಕೆ ಬರುವಂಥದ್ದು ಸರ್ವೇ ಸಾಮಾನ್ಯ ಆಗಿದೆ.
ಓಕೆ.
ಯಾಕಂದ್ರೆ ಒಂದು ಸರಿ ಆನೆ ಒಂದು ಪ್ಲೇಸಿಗೆ ಹೋದಂತ ಸಂದರ್ಭದಲ್ಲಿ ಅದು ಮೆಮೊರಿ ಇರ್ತದೆ, ಸೇಮ್ ಆಸ್ it is 2 ತಿಂಗಳು ಅಥವಾ 3 ತಿಂಗಳಿಗೆ ಒಮ್ಮೆ ಆದ್ರೂ ಆ ಜಾಗಕ್ಕೆ ಮತ್ತೆ ಹೋಗುವಂಥದ್ದು. ನಾನು ನಾನೊಂದು 4-5 ವರ್ಷದಿಂದ ನೋಡ್ತಾ ಇದ್ದೇನೆ. ಅದೇ ಆ ರೀತಿ ಒಂದು ರೊಟೇಟ್ ಸಿಸ್ಟಮ್ ಅಲ್ಲಿ ಆನೆಗಳು ಹೋಗ್ತದೆ. ಬಟ್ ಇದಕ್ಕೆ ಶಾಶ್ವತ ಪರಿಹಾರ ಹಿನ್ನೆಲೆ ಯಾಕಂದ್ರೆ ಆನೆಗಳ ಹಾವಳಿ ನಮ್ಮ ಪಂಚಾಯತ್ ವ್ಯಾಪ್ತಿ ಮಾತ್ರ ಅಲ್ಲ, ಇಡೀ ಎನ್ ಆರ್ ಪುರ ತಾಲೂಕು ಇರ್ಬೋದು, ಎಲ್ಲ ಕಡೆನೂ ಇದೆ.
ಎಸ್, ಇಡೀ ಎನ್ಆರ್ಪುರ ತಾಲೂಕು ಬಹುಶಃ ಆನೆಗಳಿಂದ ಸುತ್ತುವರೆದಿದ್ಯಾ ಅಂತ ಈಗ?
ಬಟ್ ಅದೇ ಅಲ್ಲಲ್ಲ ಅಲ್ಲ ಹೌದು, ಆ ದೃಷ್ಟಿಯಲ್ಲಿ ಶಾಸಕರು ಕೂಡ ಗಂಭೀರವಾಗಿ ಶಾಸಕರು ಇರ್ಬೋದು,
ಎಸ್, ಈ ಬಾರಿ ಒಂದು ನಿರೀಕ್ಷೆ ಇತ್ತು ಸರ್, ಈ ಬಾರಿ ಒಂದು ಬಜೆಟ್ ನಲ್ಲಿ ಒಂದು ನಿರೀಕ್ಷೆ ಇತ್ತು.
ಅಲ್ಲಲ್ಲ ಹೌದೌದು
ಆನೆ ದಾಳಿಗಳಿಂದ 3 ಜನ ಸತ್ತೋಗಿದ್ದಾರೆ, ಆ ಆನೆಗಳಿಂದಾಗಿ ಜಮೀನುಗಳು ನಾಶವಾಗ್ತಾ ಇದೆ, ಅಡಿಕೆ ತೋಟಗಳು ನಾಶವಾಗ್ತಾ ಇದೆ. ಈ ಹಿನ್ನೆಲೆಯಲ್ಲಿ ಏನು ಭದ್ರಾ ಬ್ಯಾಕ್ವಾಟರ್ಗೆ ಒಂದು ರೈಲ್ವೆ ಬ್ಯಾರಿಕೇಡ್ ಘೋಷಣೆ ಆಗ್ಬೋದು ಏನು ಅನ್ನೋ ಒಂದು ನಿರೀಕ್ಷೆ ಇತ್ತು ಯಾವ್ದೊಂದು ಬಜೆಟ್ ನಲ್ಲಿ. ಆದ್ರೆ ರೈಲ್ವೆ ಬ್ಯಾರಿಕೇಡ್ ಈಗ ಘೋಷಣೆ ಆಗಿಲ್ಲ. ಬಹುಶಃ ಇದೆಲ್ಲ ಒಂದ್ ಕಡೆ ಹಿನ್ನಡೆ ಆಗಿಲ್ವಾ?
ಅಲ್ಲಲ್ಲ ಇಲ್ಲ, ಯಾವ ರೀತಿ ಹಿನ್ನಡೆನೂ ಇಲ್ಲ. ಮೊನ್ನೆ ಕೂಡ ಈ ವಿಷಯದಲ್ಲಿ ಎಲ್ಲರೂ ಕೂಡ ನೀವು ನಮ್ಮ ಶಾಸಕರಾದ ಟಿ.ಡಿ. ರಾಜೇಗೌಡ ಇರ್ಬೋದು, ಜಿಲ್ಲಾಧ್ಯಕ್ಷ ಕಾಡಾಧ್ಯಕ್ಷರಾದಂತಹ ಡಾಕ್ಟರ್ ಅಂಶುಮಂತ್ ಇರ್ಬೋದು, ಶ್ರೀನಿವಾಸ್ ಇರ್ಬೋದು, ನಮ್ಮ ಎಲ್ಲ ನಾಯಕರುಗಳು ಕೂಡ, ನಮ್ಮ ಎಲ್ಲ 3 ಜನ ಏನು ನಮ್ಮ ಇವರಿದ್ದಾರೆ, ಅವು ಕೂಡ ಹಾಗೆ ಮೊನ್ನೆ ಒಂದು ವಾರದ ಹಿಂದೆ ನಮ್ಮ ಜಿಲ್ಲೆಯ ಎಲ್ಲ ಶಾಸಕರನ್ನ ಒಳಗೊಂಡು ನಮ್ಮ ಜಿಲ್ಲಾ ಉಸ್ತುವಾರಿ ಸಚಿವರಾದ ಕೆ.ಜೆ.
5 ಜನ ಶಾಸಕರು. ಎಸ್
ಜಾರ್ಜ್ ಅವರ ಒಂದು ನೇತೃತ್ವದಲ್ಲಿ ಮಾನ್ಯ ಇದು ಮುಖ್ಯಮಂತ್ರಿಗಳನ್ನ ಭೇಟಿಯಾಗಿ ನಿಯೋಗ ಮಾಡಿ ಆನೆ ದಾಳಿಗೆ ಶಾಶ್ವತ ಪರಿಹಾರ ಕಲ್ಪಿಸುವ ನಿಟ್ಟಿನಲ್ಲಿ ಅವರು ಕೂಡ ಬೇಡಿಕೆಯನ್ನಿಟ್ಟು ಮುಖ್ಯಮಂತ್ರಿಗಳು ಕೂಡ ಸಕಾರಾತ್ಮಕವಾಗಿ ಸ್ಪಂದನೆ ಕೊಟ್ಟಿದ್ದಾರೆ. ಆ ನಿಟ್ಟಿನಲ್ಲಿ ಇವತ್ತು ರೈಲ್ವೆ ಬ್ಯಾರಿಕೇಡ್, ಸ್ಟೀಲ್ ಇದು ಬ್ಯಾರಿಕೇಡ್ ಅಥವಾ ಟೆಂಟಿಕಲ್ ಫೆನ್ಸಿಂಗ್ ಇವತ್ತು ನಮ್ಮ ಲಾಸ್ಟ್ 1 ವೀಕ್ ಬ್ಯಾಕ್ ಅಲ್ಲಿ ನಮ್ಮ ಭಾಗದ ಸಾಕಷ್ಟು ಜನ ರೈತ ಬಾಂಧವರು, ಪಕ್ಷದ ಮುಖಂಡರುಗಳು ಎಲ್ಲ ಕೂಡ ಬಿದಿರೆ, ಮೂಡಿಗೆರೆ ತಾಲೂಕು ಬಿದಿರೆಗೆ ಭೇಟಿ ಕೊಟ್ಟು ಅಲ್ಲೂ ಕೂಡ ಟೆಂಟಿಕಲ್ ಫೆನ್ಸಿಂಗ್ ಮಾಡಿ ತುಂಬಾ ಯಶಸ್ವಿಯಾಗಿ ಅಲ್ಲಿ ಆನೆ ಹಾವಳಿ ಕಂಟ್ರೋಲಿಗೆ ಬಂದಿದೆ ಅನ್ನೋ ಮಾಹಿತಿ ಮೇರೆಗೆ ಡಾಕ್ಟರ್ ಹಂಶುಮಂತ್ ಅವರ ಒಂದು ಸೂಚನೆ ಮೇರೆಗೆ ನಮ್ಮಲ್ಲಿಂದ ಸಾಕಷ್ಟು ಜನ ಅಲ್ಲಿ ಹೋಗಿ ಭೇಟಿ ಕೊಟ್ಟು ಬಂದು ಅವರು ಪ್ರೆಸ್ ಮೀಟು ಕೂಡ ಮಾಡಿರ್ತಾರೆ. ತುಂಬಾ ಯಶಸ್ವಿಯಾಗಿ ಕೂಡ ಆ ರೀತಿಯಲ್ಲಿ ಒಂದಲ್ಲ ರೈಲ್ವೆ ಬ್ಯಾರಿಕೇಡ್, ಒಂದಲ್ಲ ಟೆಂಟಿಕಲ್ ಫೆನ್ಸಿಂಗ್, ಎರಡರಲ್ಲಿ ಯಾವ್ದಾರು ಒಂದನ್ನ ಮಾಡಿ ಶಾಶ್ವತ ಪರಿಹಾರ ಇದಕ್ಕೆ ಮಾಡಲೇಬೇಕು ಅನ್ನೋ ಇದರಲ್ಲಿ
ಅಂದ್ರೆ ಇದೊಂದು ಬದುಕಿನ ಪ್ರಶ್ನೆ ಇದು, ಹಾಗಾಗಿ
ಹೌದು, ಅಲ್ಲಲ್ಲ, 100ಕ್ಕೆ 100% ಇದನ್ನ ಮಾನ್ಯ ಶಾಸಕರು, ನಮ್ಮ ಎಲ್ಲ ಮುಖಂಡರುಗಳು ಗಂಭೀರವಾಗಿ ಇದನ್ನ ಪರಿಗಣಿಸಿದ್ದಾರೆ. ಮುಂದಿನ ದಿನಗಳಲ್ಲಿ ಇದಕ್ಕೆ ಶಾಶ್ವತ 100% ಮಾಡ್ತಾರೆ.
ಅಂದ್ರೆ ಈ ಒಂದು ಆನೆ ದಾಳಿಗೆ ಶಾಶ್ವತ ಪರಿಹಾರ ಸಿಗುವ ನಿರೀಕ್ಷೆ ಇಟ್ಕೊಳ್ಬೋದಾ?
100%, 100% 100% ಮಾಡ್ತಾರೆ. ಒಂದಲ್ಲ ಟೆಂಟಿಕಲ್ ಫೆನ್ಸಿಂಗ್, ಒಂದಲ್ಲ ಸ್ಟೀಲ್ ಬ್ಯಾರಿಕೇಡ್, ಇವೆರಡರಲ್ಲಿ ಯಾವ್ದಾದ್ರು ಒಂದು ಅತಿ ಶೀಘ್ರದಲ್ಲಿ ಮಾನ್ಯ ಇದು ಮುಖ್ಯಮಂತ್ರಿಗಳು ಕೂಡ ಅದಕ್ಕೆ ಹಣವನ್ನು ನೀಡುವುದಕ್ಕೆ ಅವರು ಕೂಡ ಸಮ್ಮತ ವ್ಯಕ್ತಪಡಿಸಿದ್ದಾರೆ. ಈಗ ಎಲ್ಲ ಈ ಕಡೆ ಬರೀ NR ಮಾತ್ರ ಸೀಮಿತ ಅಲ್ಲ, ಆನೆ ಹಾವಳಿ ಬಂದ್ಬಿಟ್ಟು ಜಿಲ್ಲೆಯ 5 ಜನ ಏನು ನಮ್ಮ ಶಾಸಕರುಗಳಿದ್ದಾರೆ, ಎಲ್ಲರೂ ಎಲ್ಲ ಅವರ ವ್ಯಾಪ್ತಿನ ಎಲ್ಲವೂ ಕೂಡ ಇವತ್ತು ಆನೆ ಹಾವಳಿ ಅತಿ ಹೆಚ್ಚಾಗಿದೆ. ಹಾಗಾಗ್ಬಿಟ್ಟು ಶಾಶ್ವತ ಪರಿಹಾರ ಕಲ್ಪಿಸುವ ನಿಟ್ಟಿನಲ್ಲಿ ಇವತ್ತು ಪಕ್ಷ ಮತ್ತೆ ಸರ್ಕಾರ ಎರಡೂ ಕೂಡ ಇವತ್ತು ಆ ನಿಟ್ಟಿನಲ್ಲಿ ಕೆಲಸ ಮಾಡ್ತಾರೆ.
ಸುನಿಲ್ ಕುಮಾರ್ ಅವರೇ, ಇನ್ನೇನು ಈ ವರ್ಷ ಬಹುಶಃ 2025 ನಿರಂತರವಾಗಿ ಚುನಾವಣೆಗಳು ಬರ್ತಿರುವಂತ ವರ್ಷ. ಈಗ ಎಷ್ಟೇನು ತಾಲೂಕ್ ಪಂಚಾಯತ್, ಜಿಲ್ಲಾ ಪಂಚಾಯತಿ ಆಗಿರ್ಬೋದು, ಮುನ್ಸಿಪಾಲಿಟಿ ಚುನಾವಣೆ ಆಗಿರ್ಬೋದು, ಜೊತೆಗೆ ವರ್ಷದ ಕೊನೆಯಲ್ಲಿ ಬರುವಂತಹ ಗ್ರಾಮ ಪಂಚಾಯತ್ ಚುನಾವಣೆ, ಈ ಒಂದು ಸ್ಥಳೀಯ ಸಂಸ್ಥೆಗಳ ಚುನಾವಣೆಗೆ ನಿಮ್ಮ ಒಂದು ತಯಾರಿ ಯಾವ ರೀತಿಯಾಗಿದೆ?
ಅಲ್ಲ, ಇವತ್ತು ನಿಮಗೆ ಗೊತ್ತಿದ್ದಂಗೆ ರಾಜ್ಯ ಸರ್ಕಾರ ನುಡಿದಂತೆ ನಡೆದಿದೆ. ಕಾಂಗ್ರೆಸ್ ಪಕ್ಷ ಯಾವತ್ತು ನೀವು ಇತಿಹಾಸದಿಂದ ಅದಕ್ಕೆ ಇತಿಹಾಸ ನೋಡ್ತಾ ಬಂದ್ರೆ, ನೀವು ಕೇಂದ್ರ ಸರ್ಕಾರ ಇರ್ಬೋದು, ರಾಜ್ಯ ಸರ್ಕಾರಗಳಿರ್ಬೋದು, ಯಾವುದೇ ಅವಲ್ಲಿಂದ ಇಲ್ಲಿ ತನಕ ರೈತರ, ಬಡವರ, ದೀನದಲಿತರ, ಸಮಾಜದ ಕಟ್ಟಕಡೆಯ ವ್ಯಕ್ತಿಗೆ ಸ್ಫೂರ್ತಿ ತುಂಬುವಂತ, ಅವರನ್ನ ಮೇಲೆತ್ತುವಂತ ಒಂದು ಕೆಲಸನ ಮಾಡಿದೆ. ನುಡಿದಂತೆ ನಡೆದ ಸರ್ಕಾರ ಏನಾರು ಇದ್ರೆ ಅದು ಕಾಂಗ್ರೆಸ್ ಪಕ್ಷ ಇದೆ. ಇವತ್ತು ಚುನಾವಣಾ ಪೂರ್ವದಲ್ಲಿ ನಮ್ಮ ಸರ್ಕಾರ ಬರುವಂತ ವಿಧ ಏನು 5 ಗ್ಯಾರಂಟಿಗಳನ್ನ ಘೋಷಣೆ ಮಾಡಿದ್ವಿ. ಅದನ್ನ ಇವತ್ತು ಯಾವುದೇ ರೀತಿಯಲ್ಲಿ ಅದರಲ್ಲಿ ಎಲ್ಲೂ ಕಪ್ಪು ಚುಕ್ಕೆ ಬರ್ದಂಗೆ ಚಾಚು ತಪ್ಪದೆ 5 ಗ್ಯಾರಂಟಿಗಳನ್ನ ಇಂಪ್ಲಿಮೆಂಟ್ ಮಾಡಿ ಇವತ್ತು ಸಮಸ್ತ ಕನ್ನಡ ನಾಡಿನ ಜನತೆ ಕೂಡ 5 ಗ್ಯಾರಂಟಿಗಳ ಸೌಲಭ್ಯಗಳನ್ನು ಪಡ್ಕೊಂತಿದ್ದಾರೆ. ಇವತ್ತು ಪ್ರತಿ ಮನೆ ಮುಂಚೆನೆಲ್ಲ ಏನಾಗ್ತಿತ್ತು ಅಂದ್ರೆ, ಯಾವ್ದಾದ್ರು ಮನೆಗಳಿಗೆ ನಾವು ಭೇಟಿ ಕೊಟ್ಟಂತ ಮತಗಳನ್ನ ಕೇಳುವಂತ ಸಂದರ್ಭದಲ್ಲಿ ಏನಾಗ್ತಿತ್ತು, ರಸ್ತೆ ಕೊಟ್ಟಿದ್ದೀವಿ, ಇನ್ನೊಂದು ಕೊಟ್ಟಿದ್ದೀವಿ ಅಂತ ಹೇಳ್ದ ಸರ್, ನಮಗೇನ್ ಕೊಟ್ಟಿದ್ದೀರಿ, ನಮಗೆ ವೈಯಕ್ತಿಕವಾಗಿ ನಿಮ್ಮ ಸರ್ಕಾರದಿಂದ ನಮಗೇನ್ ಸಿಕ್ತು ಅನ್ನೋದಂತೂ ಒಂದು ಜನಗಳ ಬೇಡಿಕೆ ಇತ್ತು. ಅಲ್ಲ, ಅಥವಾ ಒಂದು ಇದನ್ನ ಸಮಸ್ಯೆ ಕೇಳ್ತಿದ್ದು. ಬಟ್ ಇವತ್ತು ನಾವು ಯಾವುದೇ ಮನೆಗಳಿಗೆ ಭೇಟಿ ಕೊಟ್ಟಂತ ಸಂದರ್ಭದಲ್ಲಿ ಅವ್ರು ಯಾವ್ದಾದ್ರು ಒಂದು ಯೋಜನೆಯ ಫಲಾನುಭವಿಗಳಿರುತ್ತೆ. ಒಂದು ಗೃಹಲಕ್ಷ್ಮಿ ಇರ್ತದೆ, ಅನ್ನಭಾಗ್ಯ ಇರ್ತದೆ, ಅಥವಾ ಗೃಹ ಜ್ಯೋತಿ, ಯಾವ್ದಾದ್ರು ಒಂದು ಭಾಗ್ಯಗಳ ಒಂದು ಫಲಾನುಭವಿಗಳಾಗಿರ್ತಾರೆ. ಇವತ್ತು ನಮಗೆ ಮತ ಕೇಳ ಹೋಗೋದಕ್ಕೆ ನಾವು ಕೊಟ್ಟಿದ್ದೀವಿ, ನಾವು ನುಡಿದಂತೆ ನಡೆದಿದ್ದೇವೆ. ನಮ್ಮ ಪಕ್ಷಕ್ಕೆ ಮತ ಕೇಳಲು ನಮಗೂ ತುಂಬಾ ಉತ್ಸುಕತೆ ಇದೆ, ನಮ್ಮ ಕಾರ್ಯಕರ್ತರಲ್ಲೂ ಅದಿದೆ. ಹಾಗಾಗ್ಬಿಟ್ಟು ನಮ್ಮ ಈ ಮುಂಬರುವ ಜಿಲ್ಲಾ ಪಂಚಾಯತಿ ಆಗಿರ್ಬೋದು, ತಾಲೂಕ್ ಪಂಚಾಯತಿ ಆಗಿರ್ಬೋದು, ಮುಂದಿನ ಎಲ್ಲ ಚುನಾವಣೆಗಳು ಕೂಡ ನಮ್ಮ ಪಕ್ಷದ ಅಭ್ಯರ್ಥಿಗಳು ಅತಿ ಹೆಚ್ಚು ಮತಗಳ ಅಂತರದಿಂದ ಗೆಲ್ಲೋದ್ರಲ್ಲಿ ಯಾವುದೇ ಸಂಶಯ ಇಲ್ಲ ಅಂತ ನಾನು ಹೇಳಕ್ಕೆ ಬಯಸ್ತೇನೆ.
ಸುನಿಲ್ ಕುಮಾರ್ ಅವರೇ, ನರಸಿಂಹರಾಜಪುರ ಬ್ಲಾಕ್ ಕಾಂಗ್ರೆಸ್ನ ಒಬ್ಬರು ಪ್ರಧಾನ ಕಾರ್ಯದರ್ಶಿಯಾಗಿ, ಕಡಹಿನಬೈಲು ಗ್ರಾಮ ಪಂಚಾಯತ್ ಉಪಾಧ್ಯಕ್ಷರಾಗಿ, ಕೊನೆಯದಾಗಿ ನಿಮ್ಮ ಕಾರ್ಯಕರ್ತರಿಗಾಗಿರ್ಬೋದು, ಮುಖಂಡರಿಗೆ ಏನು ಹೇಳಕ್ ಬಯಸ್ತೀರಾ?
ಅಲ್ಲ, ಕಾರ್ಯಕರ್ತರು ಮುಖಂಡರು ಎಲ್ಲರೂ ಕೂಡ ಒಳ್ಳೆ ರೀತಿಯಲ್ಲಿ ಇವತ್ತು ನಾನು ಅನ್ಕೊಳ್ತೀನಿ, ಇವತ್ತು ಸರ್ಕಾರ ಕೂಡ ತುಂಬಾ ಒಳ್ಳೆ ರೀತಿಯ ಕಾರ್ಯಕ್ರಮಗಳನ್ನು ಇವತ್ತು ಅನುಷ್ಠಾನ ಮಾಡಿ ಇವತ್ತು ಸಾರ್ವಜನಿಕರು ಏನು ಅವರೇನು ಆಸೆ ಪಟ್ಟಂತೆ ಇವತ್ತೆಲ್ಲ ಯೋಜನೆಗಳಿಗೂ ಮನೆ ಮನೆ ತಲುಪ್ತಾ ಇದ್ದಾವೆ. ಪಕ್ಷ ಸಂಘಟನೆ ಕೂಡ ಒಳ್ಳೆ ರೀತಿಯಲ್ಲಿ ನಡೀತದೆ. ಇಲ್ಲಿ ಯಾವುದೇ ನಮ್ಮ ನರಸಿಂಹರಾಜಪುರ ತಾಲೂಕು ಯಾವುದೇ ಬಣ ರಾಜಕಾರಣ ಇಲ್ಲ. ಎಲ್ಲರೂ ಕೂಡ ಒಗ್ಗಟ್ಟಿನಿಂದ, ಎಲ್ಲ ನಾಯಕರುಗಳು ಕೂಡ ಒಗ್ಗಟ್ಟಿನಿಂದ ಒಳ್ಳೆ ರೀತಿಯಲ್ಲಿ ಪಕ್ಷವನ್ನ ಮುನ್ನಡೆಸ್ಕೊಂಡು ಹೋಗ್ತಿದ್ದೀವಿ. ಮುಂಬರುವ ರೀತಿಯಲ್ಲಿ ಈ ರೀತಿ ಒಗ್ಗಟ್ಟು ಇದೇ ರೀತಿ ಮುಂದುವರಿಲಿ ಅಂತೇಳಿ ಮುಂದುವರೆದ ಪಕ್ಷ ಸಂಘಟನೆ ಆಗ್ಬೇಕು. ಮುಂದಿನ ಬಾರಿ ಕೂಡ ನಮ್ಮ ಶಾಸಕರೇ, ನಮ್ಮ ಪಕ್ಷದ ಶಾಸಕರೇ ಮುಂದೂ ಕೂಡ ಜಯ ಆಗ್ಬೇಕು ಅನ್ನೋದು ನಮ್ದೆಲ್ಲ ನನ್ನ ಭಾವನೆ.
ಸುನಿಲ್ ಕುಮಾರ್, ಇದುವರೆಗೂ ಈ ಒಂದು ಸಂದರ್ಶನದಲ್ಲಿ ಭಾಗವಹಿಸಿ ಯುವ ಕಾಂಗ್ರೆಸ್ ಇಂದ ನೀವು ಬೆಳೆದು ಬಂದ ವಿಚಾರ ಆಗಿರ್ಬೋದು, ಯುವ ಕಾಂಗ್ರೆಸ್ನ ತಾಲೂಕು ಅಧ್ಯಕ್ಷರಾಗಿ ನೀವು ಮಾಡಿರುವಂತಹ ಪಕ್ಷ ಸಂಘಟನೆ, ಪಕ್ಷದ ಬ್ಲಾಕ್ ಕಾಂಗ್ರೆಸ್ನ ಪ್ರಧಾನ ಕಾರ್ಯದರ್ಶಿಯಾಗಿ ನೀವು ಮಾಡುತ್ತಿರುವಂತಹ ಪಕ್ಷ ಸಂಘಟನೆ, ಕಡಹಿನಲ್ಲಿ ಗ್ರಾಮ ಪಂಚಾಯಿತಿಯ ಸದಸ್ಯರಾಗಿ ಉಪಾಧ್ಯಕ್ಷರಾಗಿ ನಿಮ್ಮ ಒಂದು ಕೊಡುಗೆ, ಈ ಒಂದು ಶೃಂಗೇರಿ ಕ್ಷೇತ್ರದ ಶಾಸಕರಾಗಿರುವಂತಹ ರಾಜೇಗೌಡರು ಯಾವ ರೀತಿಯಾಗಿ ನರಸಿಂಹರಾಜಪುರ ತಾಲೂಕಿಗೆ ಕೊಡುಗೆಯನ್ನ ನೀಡಿದ್ದಾರೆ, ಡಾಕ್ಟರ್ ಕೆ ಪಿ ಅಂಶುಮಂತ್ ಅವರ ಕೊಡುಗೆ ಆಗಿರ್ಬೋದು, ಆನೆ ದಾಳಿಯನ್ನು ಪರಿಹರಿಸುವ ನಿಟ್ಟಿನಲ್ಲಿ ಏನು ಕ್ರಮವನ್ನು ತೆಗೆದುಕೊಳ್ತಾರೆ, ಈ ಎಲ್ಲ ವಿಚಾರಗಳ ಕುರಿತಾಗಿ ಸುದೀರ್ಘವಾದ ಚರ್ಚೆಯಲ್ಲಿ ಭಾಗವಹಿಸಿದ್ದಕ್ಕೆ ನಮ್ಮ Sahyadri Samachara ತಂಡದ ವತಿಯಿಂದ ನಿಮಗೆ ಹೃತ್ಪೂರ್ವಕ ಧನ್ಯವಾದಗಳು. ನೋಡಿದ್ರಲ್ಲ ವೀಕ್ಷಕರೇ, ಇದು ನರಸಿಂಹರಾಜಪುರ ಬ್ಲಾಕ್ ಕಾಂಗ್ರೆಸ್ಸಿನ ಪ್ರಧಾನ ಕಾರ್ಯದರ್ಶಿಗಳು, ಕಡಹಿನಬೈಲು ಗ್ರಾಮ ಪಂಚಾಯಿತಿಯ ಉಪಾಧ್ಯಕ್ಷರಾಗಿ, ಕಾಂಗ್ರೆಸ್ ಪಕ್ಷದ ಅತ್ಯಂತ ನಿಷ್ಠಾವಂತ ಕಾರ್ಯಕರ್ತರಾಗಿ ಪಕ್ಷಕ್ಕಾಗಿ ದುಡಿಯುತ್ತಿರುವಂತಹ ಶ್ರೀಯುತ ಸುನಿಲ್ ಕುಮಾರ್ ಕೆವೈ ಅವರ ಜೊತೆಗಿನ ವಿಶೇಷ ಸಂದರ್ಶನ. ಮುಂದಿನ ವಾರ ಇನ್ನೊಬ್ಬ ವಿಶೇಷ ಅತಿಥಿಯ ಜೊತೆ ನಿಮ್ಮ ಮುಂದೆ ಬರುತ್ತೇನೆ. ನಮಸ್ಕಾರ.